ನಾನು ಹುಟ್ಟಿದ್ದೊಂದು ಗುಡಿಸಲಲ್ಲಿ, ಆರ್ಗದ ಹತ್ರ ಇಸಣ ಅಂತ.
ಓಕೆ,
ಈ ಮನೆ ಕೂಡ ನೀವು ಹೇಳಿದ್ರಿ ಭಾರಿ ಸಿಂಪಲ್ ಅಂತೇಳಿ ಹೇಳಿ, ನನ್ನ ದೃಷ್ಟಿಯಲ್ಲಿ ಭಾರಿ ಲಕ್ಸುರಿ ಇದು.
ಹೌದು. ಈ ಮನೆ ನಿಮಗೆ ಬೇರೆಯವ್ರು ಕೊಟ್ಟಿದ್ದು.
ಕೊಟ್ಟಿದ್ದು ನಾಗರಾಜರಾವ್ ಅಂತ ಅನ್ನ, ಬಟ್ಟೆ, ಫೀಸ್ ಎಲ್ಲ ಕೊಟ್ಟರು, ನನ್ನನ್ನು ಬೆಳೆಸಿದ್ರು.
ಓಕೆ.
ಎಪ್ಪತ್ತೇಳನೇ ಇಸ್ವಿನಲ್ಲಿ ನಾನು ಎಮರ್ಜೆನ್ಸಿನಲ್ಲಿ ನನ್ನ ಅರೆಸ್ಟ್ ಮಾಡಿದ್ರು.
ಹ್ಮ್ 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 ಓ ಓ ಹೋ ಹೋ
ಜೈಲಿಗೆ ಹೋದೆ ನಾನು. ಆರು ತಿಂಗಳು ಜೈಲೊಳಗಿದ್ದೆ. ದಿನ ನೂರಾರು ಜನ ಬರ್ತಾರೆ ನನ್ನನ್ನು ಭೇಟಿ ಆಗಲಿಕ್ಕೆ.
ಹೌದು ಹೌದು ಹೌದು.
ಅದು ನಾನೊಂದು ಪದ್ಧತಿ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ಹೇಳೋದು ನನಗೆ ಗೊತ್ತು, ರಾತ್ರಿ ಮಲಗೋದು ನನ್ನ ಕೈಯಲ್ಲಿ ಏನಿರಲ್ಲ.
ಹ್ಮ್ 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 ಹ್ಮ್
ಜನ ಬಿಟ್ಟವಾಗ ಕಾರ್ಯಕ್ರಮ ಇಲ್ಲದೆ ಇದ್ದಾಗ ಬಂದು ಮಲಗೋದು. ಪೊಲೀಸ್ ಸ್ಟೇಷನಲ್ಲಿ ಅನಾವಶ್ಯಕ ಕೆಲವರಿಗೆ ತಗೊಂಡೋಗಿ ಒದಿಯೋದು, ಹಿಂಸೆ ಕೊಡೋದು, ಇನ್ಯಾರೋ ದುಡ್ಡು ಕೊಡ್ತಾರೆ ಅಂತ ಹೇಳಿ ಯಾರಿಗೋ ಹೊಡೆಯೋದು.
ಹ್ಮ್ ಹ್ಮ್ ಹ್ಮ್
ಆವಾಗೆಲ್ಲ ನನಗೆ ವಿಪರೀತ ಕ್ರೋಧ ಬರ್ತಾಯಿತ್ತು. ಎಪ್ಪತ್ತೈದರಲ್ಲಿ ನನ್ನದು ಡಿಗ್ರಿ ಮುಗೀತು.
ಓಕೆ.
ಅಷ್ಟೊತ್ತಿಗೆ ಎಳ್ಕೊಂಡೋಗಿ ಜೈಲಿಗೆ ಹಾಕಿದ್ರು. ನಾನು ಜೈಲಿಂದ ಹೊರಗೆ ಬಂದೆ.
ಹ್ಮ್
ಹೊರಗೆ ಬಂದ್ರ ಮೇಲೆ ಅಲ್ಲಿ ಮಿಲ್ಲಲ್ಲಿದ್ದೆ. ಎಲೆಕ್ಷನಿಗೆ ಕರ್ಕೊಂಡೋಗಿ ನಿಲ್ಲಿಸಿದ್ರು.
ಹಾಂ ಹಾಂ
ನನಗೆ ಎಲೆಕ್ಷನ್ನು, ನಾನೊಂದು ಎಮ್ ಎಲ್ ಎ ಆಗ್ತೀನಿ ಕನಸು ಕೂಡ ಬೀಳ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಹತ್ತು ಜನ ನಮ್ಮ ತಂದೆಗೆ, ನಾನೇ ಮೊದಲವನು.
ಹತ್ತು ಜನ ಮಕ್ಕಳು. ವಾವ್.
ಐದು ಹೆಣ್ಣು ಐದು ಗಂಡು. ಭಾಳ ವರ್ಷದಿಂದ ಕೊಂಡ್ಕೊಂಡು ಕಾರನ್ನ ಮಾರಲ್ಲ.
ಯಾವ್ದದು?
ಅದು ಆ ಕಡೆ ಲಾಸ್ಟ್ ಇದೆಯಲ್ಲ ಅದು.
ಓಕೆ. ಹಾಂ ಹಾಂ.
ಇದು ನನ್ನ ತಂದೆ, ನನ್ನ ತಾಯಿ.
ಓ
ಬೆಂಗಳೂರಿನಲ್ಲಿ ಇವತ್ತು ಒಂದು ಸೈಟ್ ಇಲ್ಲ. ನಮ್ಗೆ ಫ್ರೀ ಸೈಟ್ ಕೊಡ್ಬೇಕು ಅವರು, ಅದು ಕಾಂಪ್ಲಿಕೇಶನ್ ಆಗಿ ನಿಂತಿತ್ತು.
ಹಾಂ. ಮುಚ್ಚಿಗೆ ಮನೆ ಇರ್ಬೋದು, ಹತ್ತೋದಕ್ಕೊಂದು ಮೆಟ್ಟಿಲು ಇರ್ಬೋದು. ಸೊ ಇದು ಇದೆಲ್ಲ ಬಹುಶಃ ಕರಾವಳಿ ಮಲೆನಾಡು ಭಾಗದಲ್ಲಿ ಮಾತ್ರ ಸಿಗೋದಿದು, ಬೇರೆ ಎಲ್ಲೂ ಸಿಗೋದಿಲ್ಲ ಅಲ್ವಾ?
ಇದು ಸಾಮಾನ್ಯ ಅದು.
ಪ್ರಾರಂಭದಲ್ಲಿ ಮೂರು ಬಾರಿ ನೀವು ಸೋಲ್ತೀರಾ, ಸೊ ಆಮೇಲೆ ಮೂರು ಬಾರಿ ಗೆಲ್ತೀರಾ. ಇಡೀ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಒಬ್ಬ ವ್ಯಕ್ತಿ ಒಂದಕ್ಕಿಂತ ಜಾಸ್ತಿ ಬಾರಿ ಗೆದ್ದಿರುವಂತ ಉದಾಹರಣೆ ಇಲ್ಲ ಅಂತ. ಸೊ ಇದು ನಿಜಾನ? ಇದು ಯಾವಾಗ ನಿಮ್ಮ ರಾಜಕೀಯ ಜರ್ನಿ ಪ್ರಾರಂಭ ಆಯ್ತು ಅಂತ? ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು ತೀರ್ಥಹಳ್ಳಿಗೆ ಬಂದಿದ್ದೆ. ತೀರ್ಥಹಳ್ಳಿಗೆ ಬಂದಾಗ ಒಬ್ಬರನ್ನ ಭೇಟಿ ಆಗಲೇಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ತೀರ್ಥಹಳ್ಳಿಯಿಂದ ಸರಿಸುಮಾರು ಹದಿನೈದು ಕಿಲೋಮೀಟರ್ ಒಳಗಡೆ ಬಂದರೆ ನಿಮಗೆ Guddekoppa ಅನ್ನುವಂಥ ಒಂದು ಪ್ಲೇಸ್ ಸಿಗುತ್ತೆ. ಇಲ್ಲಿ ನಮ್ಮ ಮಾಜಿ ಗೃಹ ಸಚಿವರು, ಐದು ಬಾರಿ ಶಾಸಕರಾಗಿ ಆಯ್ಕೆಯಾದವರು Araga Jnanendra ಅವರನ್ನ ಭೇಟಿಯಾಗಿಲ್ಲ ಅಂದ್ರೆ ಹೆಂಗೆ? ಸೊ ಅವ್ರನ್ನ ಭೇಟಿಯಾಗೋಣ, ಅವರ ಮನೆಯನ್ನ ನೋಡೋಣ, ಅವ್ರು ಎಷ್ಟು ಸಿಂಪಲ್ ಆಗಿರ್ತಾರೆ, ಹೇಗೆ ಅವರ ಬದುಕು ಇಲ್ಲಿಯವರೆಗೆ ದಾಪುಗಾಲನ್ನ ಇಟ್ಕೊಂಡು ಬಂತು, ಇದೆಲ್ಲದರ ಬಗ್ಗೆ ಒಂದು ಸವಿಸ್ತಾರವಾದ ಮಾಹಿತಿ ಕೊಡೋಣ ಅಂತ ಈಗ ಅವರ ಮನೆಯ ಮುಂಭಾಗದಲ್ಲಿದ್ದೀನಿ. ನಾನು ಕರೆ ಮಾಡಿದ ತಕ್ಷಣ ಬನ್ನಿ ಸರ್ ಮನೆಗೆ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ಇದ್ದಾರೆ, ರೆಡಿಯಾಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿಮ್ಮೂರಿಗೆ ಬಂದಿದ್ದೀವಿ, ನಿಮ್ಮ ಮನೆಯ ಮುಂಭಾಗದಲ್ಲಿದ್ದೀವಿ. ಇವತ್ತು ಎಲ್ಲಕ್ಕಿಂತ ಮುಖ್ಯ ಸಮಯ ಅಂತ ನಾನು ಭಾವಿಸ್ತೀನಿ. ಸೊ ಆ ಸಮಯವನ್ನು ಕೊಟ್ಟಾಗಲೇ ಬಹುಶಃ ಜನರ ಅಹವಾಲುಗಳನ್ನು ನಾವು ಕೂಡ ಸ್ವೀಕಾರ ಮಾಡೋದಕ್ಕಾಗತ್ತೆ. ಜೊತೆಗೆ ಏನೆಲ್ಲ ಪ್ರಾಬ್ಲಮ್ಸ್ಗಳಿದೆ, ಒಬ್ಬ ಶಾಸಕ ಅಂತ ಹೇಳಿದ್ರೆ ಇಡೀ ಊರಿನ ಜವಾಬ್ದಾರಿ ಆತನ ಹಿಂದೆ ಇರುತ್ತೆ. ಮತ್ತೆ ಗೃಹ ಸಚಿವರಾಗಿಯೂ ಕೂಡ ನೀವು ಕಾರ್ಯವನ್ನ ನಿರ್ವಹಿಸಿದವರು. ಇಷ್ಟು ಸಿಂಪಲ್ ಮುಂಚೆಯಿಂದನೂ ಇತ್ತ? ಜೊತೆಗೆ ನಾನೊಂದು ಮಾತನ್ನ ಇಲ್ಲಿ ಬಂದಾಗ ಕೇಳ್ಪಟ್ಟೆ, ಒಂದು ರೈಸ್ ಮಿಲ್ಲಲ್ಲಿ ನೀವು ಕೆಲಸವನ್ನ ಮಾಡ್ಕೊಂಡು ಇದ್ದವರು. ಒಬ್ಬ ರೈಸ್ ಮಿಲ್ಲಲ್ಲಿ ಕೆಲಸ ಮಾಡ್ತಿದ್ದಂಥ ಒಬ್ಬ ವ್ಯಕ್ತಿ ಇವತ್ತು ಉನ್ನತ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿದಾಗ ಇಡೀ ಬದುಕಿನ ಅನಾವರಣವನ್ನ ನಮ್ಮ ಮುಂದೆ ತೆರೆದಿಡ್ಬೇಕಾದ್ರೆ, ಸೊ ನನಗನ್ಸೋದು ಈ ಈ ಎಲ್ಲ ಪರಿಕಲ್ಪನೆಗಳು, ಈ ಕಲ್ಪನೆಗಳು ಮುಂದೊಂದು ದಿನ ನಾನು ಹಿಂಗೆ ಆಗಬಹುದಿತ್ತು, ಮುಂದೊಂದು ದಿನ ನಾನು ಹಿಂಗೆ ಆಗ್ತೀನಿ ಅನ್ನುವಂಥ ಯೋಚನೆ ಅವಾಗ ಇತ್ತ ಸರ್ ನಿಮ್ಗೆ?
ನನ್ನ ಬದುಕಿನಲ್ಲಿ ಅವು ಯಾವೂ ಇರಲಿಲ್ಲ, ಕನಸು ಕೂಡ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ. ಹಾಂ ಹಾಂ
ಏನು ಸಿಕ್ಕಿದೆಯೋ ಅದನ್ನು ಜಗ್ಗಿ ಹಿಡ್ಕೊಂಡು ಬದುಕಿ ಬಂದಿದ್ದೀನಿ.
ಹಾಂ ಹಾಂ ಓಕೆ.
ಈ ಮನೆ ಕೂಡ ನೀವು ಹೇಳಿದ್ರಿ ಭಾರಿ ಸಿಂಪಲ್ ಅಂತೇಳಿ ಹೇಳಿ, ನನ್ನ ದೃಷ್ಟಿಯಲ್ಲಿ ಭಾರಿ ಲಕ್ಸುರಿ ಇದು.
ಹೌದು, ಇದು ಆ್ಯಕ್ಚುಲಿ ಇವ್ರು ಹಾಗೆ ಹೇಳಿದ್ರು, ನನ್ನ ಮನೆ ತುಂಬ ದೊಡ್ಡದಾಗಿದೆಯಲ್ಲ, ಜನ ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಅಂತ ಹೇಳ್ಬಹುದಲ್ಲ ಅಂತ.
ಹೌದು, ನ <laughs> ಹೌದು.
ಇದು ಆ್ಯಕ್ಚುಲಿ ಮಲೆನಾಡಲ್ಲಿ ತುಂಬ ಸಿಂಪಲ್ ಮನೆ ಅಂತ ನಾನು ಭಾವಿಸಿದ್ದೀನಿ. ಓಕೆ.
ಯಾಕೆಂದರೆ ನಾನು ಹುಟ್ಟಿದ್ದೊಂದು ಗುಡಿಸ್ಲಲ್ಲಿ, ಹುಲ್ಲಿನ ಗುಡಿಸ್ಲು ಅದು, ಆರ್ಗದ ಹತ್ರ ಇಸಣ ಅಂತ
ಹಾಂ ಹಾಂ ಓಕೆ. ಹೌದಾ? ಹಾಂ ಹಾಂ ಎಸ್, ಎಕ್ಸಾಕ್ಟ್ಲಿ. ಈಗ ತೀರ್ಥಹಳ್ಳಿಯಿಂದ ಹತ್ತು ಕಿಲೋಮೀಟರ್ ಮುಂದೆ ಬಂದ್ರೆ ಅರಗ ಸಿಗುತ್ತೆ, ಅಲ್ಲಿಂದ ಮತ್ತೆ ಒಂದು ಐದು ಕಿಲೋಮೀಟರ್ ಬಂದ್ರೆ Guddekoppa ಸಿಗುತ್ತೆ.
ಆರ್ಗ Guddekoppa ಸಿಗ್ತದೆ.
ನಿಮ್ಮ ಹೆಸರು ಮುಂದೆ ಅರಗ ಅಂತಾನೆ ಇದೆ, ಅದು ಯಾಕದು?
ನಾನು ಆರ್ಗದಲ್ಲೇ ಬೆಳೆದಿದ್ದು.
ಅಲ್ಲೇ ಮನೆ ಕಟ್ಬೋದಿತ್ತಲ್ಲ?
ಅಲ್ಲಿ ಇಲ್ಲ, ನನಗೆ ತಾರ್ಗೊಳ್ಳಿ ಅಂತೇಳಿ ಹೇಳಿ ಇಲ್ಲೇ ಮುಂದಿದೆ.
ಹಾಂ ಹಾಂ ಓಕೆ.
ನಾಗರಾಜರಾವ್ ಅಂತ ಒಬ್ಬ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್, ಅವರು ಅರವತ್ತನೇ ಇಸ್ವಿನಲ್ಲಿ ಅವರು ಸರ್ಕಾರಿ ನೌಕರಿ ಬಿಟ್ಟು ಇಲ್ಲಿ ಆರ್ ಎಸ್ ಎಸ್ ಕೆಲಸ ಮಾಡಬೇಕು, ಇಲ್ಲಿ ಏನಾದ್ರು ಸಮಾಜ ಸೇವೆ ಮಾಡಬೇಕು ಅಂತ ಬಂದವರು ಅವರು.
ಹಾಂ ಹಾಂ ಹ್ಞೂ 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 ಹ್ಞೂ
ನಮ್ಮನ್ನೆಲ್ಲ ಕರೆದು ನನಗೆ ಹೈಸ್ಕೂಲ್ ಫಸ್ಟ್ ಇಯರಿಂದ ಅನ್ನ, ಬಟ್ಟೆ, ಫೀಸ್ ಎಲ್ಲ ಕೊಟ್ಟರು, ನನ್ನನ್ನು ಬೆಳೆಸಿದ್ರು.
ಹಾಂ ಹಾಂ ಓಕೆ. ಹಾಂ ಹಾಂ
ಕಾಲೇಜ್ ಮುಗಿದ ಕೂಡಲೇ ನೀನು ನಿನ್ನ ಹೊಟ್ಟೆಪಾಡಿನ ನೌಕರಿಗೆ ಹೋಗೋ ಅವಶ್ಯಕತೆ ಇಲ್ಲ, ನಮ್ಮ ಜೊತೆಗಿರು ನೀನು ಅಂತ ಹೇಳಿದ್ರು.
ಹಾಂ ಓಕೆ
ನೀನು ಯಾರಿಗಾರು ನೌಕರಿ ಕೊಡೋ ಹಂಗೆ ಆಗಬೇಕು ಅಂದರು. ಹಿಂಗಿಂದೆಲ್ಲ ಏನೋ ಕಲ್ಪನೆ ಕೊಟ್ಟರು ಅವರು.
ಓಕೆ.
ನನಗೆ ಆವಾಗಲೂ ಏನೂ ಅನ್ನಿಸ್ತಿರ್ಲಿಲ್ಲ, ಯಾಕಂದ್ರೆ ಮನೇಲಿ ಊಟಕ್ಕೆ ಇರಲಿಲ್ಲ.
ಓ ಹೋ ಹೋ
ಇವ್ರೇನಾದ್ರು ರೈಸ್ ಮಿಲ್ಲಿಗೆ ಅವ್ರು ರೈಸ್ ಮಿಲ್ ಮಾಡ್ತಾಯಿದ್ರು, ಅದನ್ನ ಅದನ್ನ ಸೇರಿಸ್ಕೊಂಡು ನನಗೇನಾದ್ರು ಸಂಬಳ ಕೊಟ್ಟರೆ ಅಷ್ಟರ ಮಟ್ಟಿಗೆ ಪುಣ್ಯ ಅಂತ ಹೇಳಿ ನಾನು ಭಾವಿಸಿದೆ.
ಹಾಂ ಹಾಂ ಓಕೆ. ಹಾಂ ಓಕೆ.
ಅವರು ಸೇರಿಸ್ಕೊಂಡ್ರು.
ಹ್ಞೂ ಹ್ಞೂ
ಆಮೇಲೆ ಎಪ್ಪತ್ತೇಳನೇ ಇಸ್ವಿನಲ್ಲಿ ನಾನು ಎಮರ್ಜೆನ್ಸಿನಲ್ಲಿ ನನ್ನ ಅರೆಸ್ಟ್ ಮಾಡಿದ್ರು.
ಹ್ಞೂ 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 ಓ ಓ ಹೋ ಹೋ ಹೌದಾ?
ಜೈಲಿಗೆ ಹೋದೆ ನಾನು, ಆರು ತಿಂಗಳು ಜೈಲೊಳಗಿದ್ದೆ. ಹಾಗಾಗಿ ಆ ಜೈಲಿಂದ ಬಂದ್ರ ಮೇಲೆ ಈ ಮನೆ ಮತ್ತು ಇಲ್ಲೊಂದು ಅಡಿಕೆ ತೋಟ ಇದೆ, ಒಂದು ಒಂದು ಹದಿನೈದು ಎಕರೆ ಕುಷ್ಕಿ, ಒಂದು ಐದು ಎಕರೆ ಅಡಿಕೆ ತೋಟ.
ಹಾಂ ಹಾಂ ಹ್ಞೂ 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 ಓಕೆ ಓಕೆ.
ಅಡಿಕೆ ತೋಟ ಅಂದರೆ ಐದು ಎಕರೆಗೆ ಮೂರು ಕ್ವಿಂಟಾಲ್ ಆಗ್ತಿತ್ತು.
ಹಾಂ ಹಾಂ ಓಕೆ.
ಆ ರೀತಿದು ಜಿ ಕೆ ಗೋಪಾಲರಾವ್ ಅಂತ ಅಡ್ವೊಕೇಟ್ ಇದ್ದರು, ಅವ್ರಿಗಿಲ್ಲ.
ಹಾಂ ಹಾಂ ಹಾಂ
ಈ ಕಟ್ಟಿಟ್ಟು ಮನೆ ಮತ್ತು ಅದನ್ನ ಕೊಂಡು ಸುಮಾರು ಮೂವತ್ತೈದು ಲಕ್ಷಕ್ಕೆ ಕೊಂಡು ಅದನ್ನ ನನ್ನ ಹೆಸರಿಗೆ ಮಾಡಿದ್ರು.
ಹಾಂ ಓ ಹೋ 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 ಈ ಮನೆ ನಿಮಗೆ ಬೇರೆಯವ್ರು ಕೊಟ್ಟಿದ್ದು?
ಕೊಟ್ಟಿದ್ದು ನಾಗರಾಜರಾವ್ ಅಂತ ಬ್ರಾಹ್ಮಣರು.
ಅವರು ಬ್ರಾಹ್ಮಣರಲ್ಲ? ಓಕೆ ಓಕೆ ಹಾಂ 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 ಎಸ್.
ಹಂಗಾಗಿ ಅವ್ರಿಗೇನೋ ಒಂದು ಪ್ರೀತಿ, ನನ್ನನ್ನು ಬೆಳೆಸ್ಬೇಕು, ನನ್ನಂಥವ್ರು ನೂರಾರು ಜನ ಬೆಳೆಸ್ಯಾರ.
ಯಾರು ಇರ್ತಾರೆ ಸರ್ ಇವತ್ತಿನ ಕಾಲದಲ್ಲಿ ಒಂದು ಮನೆ ಕೊಟ್ಟು ತೋಟ ಕೊಟ್ಟು ನೀವು ಇಲ್ಲಿರಿ ಅಂತ ಹೇಳೋರು ಯಾರು ಇರ್ತಾರೆ ಅಂತ?
ಅದೇ ಅದೇ ಅವರು ಹಾಗಾಗಿ ಸುಮಾರು ಎಂಬತ್ತ ಐದರಲ್ಲಿ ಅವ್ರು ತೀರೋದ್ರು.
ಹಾಂ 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 Okay okay.
ಅಲ್ಲಿ
ಇಲ್ಲಿ ಎಂಟ್ರಿ ಆದರೆ ತುಂಬ ಗಿಡಗಳು ಕಾಣಿಸುತ್ತೆ ನಮಗೆ ಈ ಭಾಗದಲ್ಲಿ. ಏನು ಗಿಡಗಳ ಮೇಲೆ ಅಷ್ಟೊಂದು ಪ್ರೀತಿನ, ಅಂದರೆ ಹೂವಿನ ತೋಟ ಏನಾದರೂ ಮಾಡೋಕ್ಕೆ ಈ ಥರ ಇರಲೇಬೇಕು ಅಂತ?
ಹಾಗೇನಿಲ್ಲ, ಒಂದು ಸ್ವಲ್ಪ ಗ್ರೀನರಿ ನನಗೊಂದು ಇಷ್ಟ.
ಹಾಂ, ಓಕೆ.
ಮತ್ತು ನನ್ನ ಸೊಸೆಗೆ ಇದ್ರ ಬಗ್ಗೆ ಒಂದು ಒಲವಿದೆ, ಹಾಗಾಗಿ ಅವಳು ಬೆಳೆಸಿದ್ದಾಳೆ.
ಹಾಂ, ಒಲವಿದೆ. ಓಕೆ. ಹಾಂ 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 ಹಾಂ.
ಹಂಗಾಗಿ ಒಳ್ಳೆಯದಾಗಿದೆ ಇದು.
ಓಕೆ ಓಕೆ. ಈಗ ನಿಮ್ಮ ಮನೆಗೆ ಎಂಟ್ರಿ ಆದರೆ ರೈಟ್ ಸೈಡ್ ನಮಗೊಂದು ಆಫೀಸ್ ಥರ ಕಾಣಿಸುತ್ತೆ. ಅಂದರೆ ಜನಗಳನ್ನು ಭೇಟಿ ಆಗೋದು ಇಲ್ಲೇನಾ ನೀವು?
ಇಲ್ಲೇ ಇಲ್ಲೇ
ಓಕೆ. ಇಲ್ಲಿ ಈ ಭಾಗದಲ್ಲಿ ಮತ್ತೆ ನಿಮ್ಮ ಕಚೇರಿ ಆ ಥರ ಏನಿಲ್ವಾ?
ಏನಿಲ್ಲ ಏನಿಲ್ಲ.
ಹಾಂ ಹಾಂ ಹಾಂ.
ಇದು ಇಲ್ಲಿ ಒಳಗಡೆ ಒಂದು ರೂಮ್ ಇದೆ, ಏನಾದ್ರು ಕೆಲವರು ಪ್ರೈವೇಸಿ ಮಾತಾಡಬೇಕು ಅಂದ್ರೆ ಅಲ್ಲಿ ಕೂತ್ಕೊಳ್ತೀವಿ, ಇಲ್ಲದೇ ಒಟ್ಟಾರೆ ಮೇಲೆ ಇಲ್ಲೆಲ್ಲ ಕೂತ್ಕೊಂಡು.
ಓಕೆ. ಹಾಂ ಹಾಂ
ಇದು ಇರಲಿಲ್ಲ, ಇದು ಇದಿರಲಿಲ್ಲ.
ಹಾಂ. ಓಕೆ
ಒಂದು ಹಳೆ ಮನೆಗೆ ನಾಟದ ಈ ನಾಟ ಚಪ್ರದ ದಬ್ಬೆ ಎಲ್ಲ ಸರಿದಿಡ್ಲಿಕ್ಕೆ ಒಂದು ಜಾಗ ಇತ್ತು.
ಓಕೆ.
ಈ ತೆಂಗಿನ ಗಿಡ ದೊಡ್ಡ ಆದ್ರ ಮೇಲೆ ಆ ತೆಂಗಿನಕಾಯಿ ಎಲ್ಲ ಬಿದ್ದು ಬಿದ್ದು ಒಡೆದೋಗಿ ಭಾಳ ಒಂಥರ ಆಗ್ತಿತ್ತು.
ಹಾಂ. Okay okay.
ಅದಕ್ಕೊಂದು ಸಣ್ಣದೊಂದು ಇದನ್ನ ಮಾಡಿದ್ವಿ, ಟೆರಸ್ ಬಿಲ್ಡಿಂಗು.
ಈ ಕಡೆ.
ಇದು ಇಲ್ಲಿ ಕಾಣುತ್ತಲ್ಲ ಇದು.
ಹಾಂ ಹಾಂ. Okay okay.
ಅದು ಮಾಡಿದ್ರ ಮೇಲೆ ನನ್ಗೆ ಅನಿಸ್ತು, ಇದಕ್ಕೊಂದು ಶೀಟ್ ಹಾಕಿದ್ರೆ ಎಲ್ಲರೂ ಬಂದು ಕೂತ್ಕೊಂಡು ಬರ್ತಾರೆ ಇಲ್ಲಿ.
ಚೆನ್ನಾಗಾಗತ್ತೆ ಅಂತ.
ಹೌದು, ಈಗ ನಂಗೆ ಮನೆ ಒಳಗಡೆ ಅಷ್ಟು ಜಾಗ ಇಲ್ಲ
ಹಾಂ ಹಾಂ. ಓಕೆ. ಎಸ್ ಎಸ್ ಎಸ್.
ಎಲ್ಲರನ್ನೂ ಭೇಟಿ ಆಗೋಕ್ಕೆ.
ಹ್ಞೂ ಹ್ಞೂ.
ಒಂದು ದಿನಕ್ಕೆ ದಿನ ನೂರಾರು ಜನ ಬರ್ತಾರೆ ನನ್ನನ್ನು ಭೇಟಿ ಆಗಲಿಕ್ಕೆ.
ಹೌದು ಹೌದು ಹೌದು.
ಅದು ನಾನೊಂದು ಪದ್ಧತಿ ಮಾಡ್ಕೊಂಡಿದ್ದೀನಿ.
ಹಾಂ.
ಇಲ್ಲೇ ಕೂತು ಅವ್ರದ್ದು ಬಂದವ್ರದ್ದು ಒಂದಷ್ಟು ಸಮಸ್ಯೆ ಪರಿಹಾರ ಮಾಡಿ, ಯಾರಿಗೂ ಫೋನ್ ಮಾಡಬೇಕಾಗ್ತದೆ, ಯಾರಿಗೋ ಏನೋ ಮಾತಾಡಬೇಕಾಗ್ತದೆ, ಅದನ್ನೆಲ್ಲ ಮಾಡಿ ಅವ್ರಿಗೊಂದು ನನ್ನ ಹತ್ರ ಬಂದವರಿಗೆ ಒಂದು ಸಂತೋಷ ಆಗೋ ಹಾಗೆ ಮಾಡುವಂಥ ಒಂದು ಕೆಲಸನ ಮೊದಲಿಂದ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಅದನ್ನು ಈಗಲೂ ಕೂಡ ಮಾಡ್ತೀನಿ. ಹಂಗಾಗಿ
ಈಗ ನೀವು ಸಾಮಾನ್ಯವಾಗಿ ಜನರಿಗೆ ಸಿಗೋದಕ್ಕೆ ಒಂದು ಟೈಮ್ ಲಿಮಿಟ್ಸ್ ಅಂತ ಇರುತ್ತಾ, ಟೈಮಿಂಗ್ ಅಂತ ಇರುತ್ತಾ, ಹೇಗೆ? ಬೆಳಿಗ್ಗೆ, ಸಂಜೆ, ಮಾರ್ನಿಂಗ್.
ಬೆಳಿಗ್ಗೆ ಇರ್ತೀನಿ. ಬೆಳಿಗ್ಗೆ ಆರೂವರೆಯಿಂದ ನಮ್ಮದು ದರ್ಬಾರ್ ಶುರುವಾಗುತ್ತೆ.
ನಿಮ್ಮ ನಿಮ್ಮ ಲೈಫ್ ಸ್ಟೈಲ್ ಹೆಂಗೆ? ಎಷ್ಟು ಗಂಟೆಗೆ ಏಳೋದು?
ಹೇಳ್ತೀನಿ ನಾನು ಆರೂವರೆಗೆ, ಆರು ಆರೂವರೆಗೆ ಹೇಳ್ತೀನಿ.
ಹಾಂ ಹಾಂ
ಭಾಳ ನಿದ್ದೆ ಬಿಟ್ಟಿದ್ರೆ ರಾತ್ರಿ ಬೆಳಗಿನ ಜಾವ ಬರೋದು ಲೇಟ್ ಆದರೆ ಒಂದು ಏಳು ಏಳುವರೆವರೆಗೂ ಮಲಗಿರ್ತೀನಿ.
ಹಾಂ ಹಾಂ.
ಅಷ್ಟು ಮೇಲೆ ಮಲಗೋಕ್ಕಾಗಲ್ಲ ನನಗೆ, ಅದೊಂದು ಅಭ್ಯಾಸ.
ಓಕೆ. ಹಾಂ ಹಾಂ ಹಾಂ.
ಆರು ಆರೂವರೆಗೆ ಎದ್ದು ಆರೂವರೆಗೆ ಕೆಲವರು ಬರ್ತಾರೆ.
ಎಸ್. ಹಾಂ
ಬಂದವ್ರನ್ನ ಯಾಕೆ ಕಾಯಿಸೋದು ಅಂತ ಹೇಳಿ ಹಾಗೆ ಮುಖ ತೊಳೆದು ಒಂದು ಚಹಾ ಕುಡಿದು ಅವರಿಗೂ ಚಹಾ ಕುಡಿಸ್ಕೊಂಡು ಇಲ್ಲಿ ಕೂತ್ಕೊಂಡು ಮಾತಾಡಿ ಕಳಿಸೋದು.
ಹಾಂ ಹಾಂ. ಓಕೆ.
ಅಲ್ಲಿಂದ ಶುರುವಾಯಿತು ಅಂತ ಹೇಳಿದ್ರೆ ಸುಮಾರು ಹತ್ತು ಗಂಟೆವರೆಗೂ ಜನ.
ಹಾಂ.
ಆಮೇಲೆ ಹತ್ತು ಗಂಟೆಗೆ ಎದ್ದು ಕಾರ್ಯಕ್ರಮ ಮತ್ತು ತೀರ್ಥಹಳ್ಳಿ ಆಫೀಸಿಗೆ ಹೋಗ್ತೀನಿ.
ಓಕೆ. ಹಾಂ ಹಾಂ.
ಇದು ದನ ದಿನಚರಿ.
ಓಕೆ.
ಬೆಳಿಗ್ಗೆ ಹೇಳೋದು ನನಗೆ ಗೊತ್ತು, ರಾತ್ರಿ ಮಲಗೋದು ನನ್ನ ಕೈಯಲ್ಲಿ ಏನಿರಲ್ಲ.
ಹ್ಞೂ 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 ಹ್ಞೂ.
ಜನ ಬಿಟ್ಟವಾಗ ಕಾರ್ಯಕ್ರಮ ಇಲ್ಲಿ ಇದ್ದಾಗ ಬಂದು ಮಲಗೋದಷ್ಟೆ.
ಎಸ್ ಎಸ್ ಎಸ್.
ಹಾಗಾಗಿ
ನಾನು ನಿಮ್ಮ ಬಯೋಡೇಟಾ ಒಂದು ಸ್ವಲ್ಪ ನೋಡ್ತಾ ಇದ್ದೆ. ಅದರಲ್ಲಿ ಪ್ರಾರಂಭದಲ್ಲಿ ಮೂರು ಬಾರಿ ನೀವು ಸೋಲ್ತೀರಾ, ಸೊ ಆಮೇಲೆ ಮೂರು ಬಾರಿ ಗೆಲ್ತೀರಾ. ಇಲ್ಲಿ ಎರಡು ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ. ಒಂದು, ಇಡೀ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಒಬ್ಬ ವ್ಯಕ್ತಿ ಒಂದಕ್ಕಿಂತ ಜಾಸ್ತಿ ಬಾರಿ ಗೆದ್ದಿರುವಂಥ ಉದಾಹರಣೆ ಇಲ್ಲ ಅಂತ ಒಂದು ಸೆಗ್ಮೆಂಟಲ್ಲಿ ಒಂದು ಸಿಗುತ್ತೆ ನನಗೆ. ಸೊ ಇದು ನಿಜಾನ? ಇದು ಯಾವಾಗ ನಿಮ್ಮ ರಾಜಕೀಯ ಜರ್ನಿ ಪ್ರಾರಂಭ ಆಯಿತು ಅಂತ?
ನೋಡಿ, ನಾನು ಕಾಲೇಜ್ ಬಿಟ್ಟು ಹೊರಗೆ ಬಂದ್ರ ಮೇಲೆ ರೈಸ್ ಮಿಲ್ಲಲ್ಲಿ ನಾಗರಾಜರಾಯರು ನನ್ನ ಕರ್ ಸೇರಿಸ್ಕೊಂಡ್ರು, ನೀನು ರೈಸ್ ಮಿಲ್ಲಲ್ಲಿ ನನ್ನ ಜೊತೆಗಿರು ಅಂತ.
ಹಾಂ. ಹ್ಞೂ ಹ್ಞೂ. ಹಾಂ ಓಕೆ.
ಅವರೊಂದು ರೈಸ್ ಮಿಲ್ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಅವರು ಇಂಜಿನಿಯರಿಂಗ್ ಗ್ರ್ಯಾಜುಯೇಟು.
ಓಕೆ.
ಅವರ ಒಂದು ಆದ ಒಂದಷ್ಟು ಆದರ್ಶಗಳಿತ್ತು.
ಹಾಂ ಹಾಂ ಓಕೆ.
ನಮ್ಮಂಥ ಬಡವರನ್ನ, ಬೇರೆ ಬೇರೆ ಜಾತಿ ಅದು ಇದು ಏನು ಇರಲಿಲ್ಲ ಅವರಿಗೆ, ಆ ರೀತಿ ಏನು ಗ್ರಹಣ ಇಲ್ಲ.
ಹಾಂ ಹಾಂ ಓಕೆ.
ನಮ್ಮನ್ನೆಲ್ಲ ಕರೆದು ಫೀಸ್ ಕೊಟ್ಟು, ಅನ್ನ ಕೊಟ್ಟು, ಬಟ್ಟೆ ಕೊಟ್ಟು ನೂರಾರು ಜನ ಬೆಳೆಸಿದ್ದಾರೆ.
ಹ್ಞೂ ಹ್ಞೂ
ಬೇರೆ ಬೇರೆ ಕೆಲಸಕ್ಕೆ ಹೋಗಿದ್ದಾರೆ,
ಓಕೆ.
ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ
ನನ್ನನ್ನು ಅವ್ರು ರೈಸ್ ಮಿಲ್ಲಲ್ಲೇ ಇಟ್ಕೊಂಡ್ರು, ಬಾಯಿಲೇ ಇರು ಅಂತೇಳಿ ಹೇಳಿ ರೈಸ್ ಮಿಲ್ಲಲ್ಲಿ ಕೆಲಸ ಮಾಡ್ಕೊಂಡು ತೀರ್ಥಹಳ್ಳಿ ಹೋಗ್ತಿದ್ದೆ.
ಓಕೆ. ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ತೀರ್ಥಹಳ್ಳಿನಲ್ಲಿ ಬಡವರು, ಸಾಮಾನ್ಯ ಜನರ ತಾಲೂಕು ಆಫೀಸಲ್ಲಿ ಯಾರಿಗೋ ತೊಂದರೆ ಆಯಿತು. ಒಂದಷ್ಟು ಜನ ಸೇರಿಸ್ಕೊಂಡೋದು, ಗಲಾಟೆ ಮಾಡೋದು ಅಲ್ಲಿ ಹೋಗಿ, ಯಾಕೆ ಇವ್ರಿಗೆ ತೊಂದರೆ ಮಾಡಿದೆ, ಲಂಚ ಕೇಳಿದ್ರು, ಎಷ್ಟು ಬೇಕು ನಾನೇ ಕೊಡ್ತೀನಿ ಅನ್ನೋದು.
<laughs> ಓಕೆ. ಓ
ಸುಮ್ಮನೆ ಜೇಬು ಮುಟ್ಕೊಳ್ಳೋದು, ನನ್ನ ಹತ್ರ ಏನಿಲ್ಲ ದುಡ್ಡು.
ಓಕೆ ಓಕೆ ಹಾಂ
ಪೊಲೀಸ್ ಸ್ಟೇಷನಲ್ಲಿ ಅನಾವಶ್ಯಕ ಕೆಲವರಿಗೆ ತಗೊಂಡೋಗಿ ಒದಿಯೋದು, ಹಿಂಸೆ ಕೊಡೋದು, ಇನ್ಯಾರೋ ದುಡ್ಡು ಕೊಡ್ತಾರೆ ಅಂತ ಹೇಳಿ ಯಾರಿಗೋ ಹೊಡೆಯೋದು.
ಹ್ಞೂ ಹ್ಞೂ ಹ್ಞೂ
ಆವಾಗೆಲ್ಲ ನನಗೆ ವಿಪರೀತ ಕ್ರೋಧ ಬರ್ತಾಯಿತ್ತು.
ಓಕೆ.
ನನ್ನಲ್ಲಿರುವಂಥ ಸಿ ಸಿಟ್ಟು, ಅಯ್ಯೋ ನನ್ನಂತೆ ಅಸಹಾಯಕ ಕುಟುಂಬದವ್ರಿಗೆ ಹಿಂಗಾಗ್ತಾ ಇದೆಯಲ್ಲ ಅಂತೇಳಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದರಲ್ಲಿ ನಾನು ಸಿಟ್ಟಿನಿಂದ ಅದನ್ನೆಲ್ಲ ಹೋರಾಟ ಶುರು ಮಾಡಿದೆ.
ಹ್ಞೂ ಓಕೆ.
ಆ ಹೋರಾಟವೇ ನಮ್ಮನ್ನು ಬೆಳೆಸ್ತು.
ಓ ಹೋ ಹೋ ಹಾಂ ಹಾಂ ಅದು ಎಷ್ಟನೇ ಇಸ್ವಿ ಇರ್ಬೋದು?
ಹಾಗೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎಪ್ಪತ್ತ ಎಪ್ಪತ್ತೈದರಲ್ಲಿ ನನ್ನದು ಡಿಗ್ರಿ ಮುಗೀತದೆ.
ಹ್ಞೂ ಹ್ಞೂ ಓಕೆ.
ಇನ್ನೂ ಮುಗ್ದಿರಲಿಲ್ಲ, ಅಷ್ಟೊತ್ತಿಗೆ ಎಳ್ಕೊಂಡೋಗಿ ಜೈಲಿಗೆ ಹಾಕಿದ್ರು.
ಹ್ಞೂ ಹ್ಞೂ ಯಾಕದು ನಿಮ್ಮನ್ನು ಜೈಲಿಗೆ ಹಾಕಿದ್ದು?
ಶಿವಮೊಗ್ಗ ನ್ಯಾಷ ತುರ್ತು ದೇಶದ ಮೇಲೆ ತುರ್ತು ಪರಿಸ್ಥಿತಿ ತಂದಿದ್ರಲ್ಲ, ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು ಇಂದಿರಾ ಗಾಂಧಿಯವರು.
ಅದೇ ಹಾಂ ಹೌದು, ಕರ್ ಕರೆಕ್ಟು.
ಇಡೀ ಈಗ ಸಂವಿಧಾನದ ಬಗ್ಗೆ ಬೊಬ್ಬೆ ಹೊಡಿತಾರಲ್ಲ ಇವರು, ಆ ಸಂವಿಧಾನನ ಹಾಕಿ ತಲೆ ಕಾಲೊಳಗೆ ತುಳಿದಿದ್ಲ ಯಮ್ಮ.
ಹ್ಞೂ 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 ಹಾಂ ಹಾಂ ಹಾಂ
ಸಂವಿಧಾನ ವಿಧಾನ ಇಲ್ಲ, ನಾನು ಒಂಥರ ಅನ ಅನಭಿಷಿಕ್ತ ರಾಣಿ ಅನ್ನೋ ರೀತಿಯಲ್ಲಿ ಮಾಡಿದರು.
ಓಕೆ.
ಅವ್ರನ್ನ ಹೊಗಳೋರು ಒಂದಷ್ಟು ಜನ ಇದ್ದರು.
ಎಸ್.
ಇಡೀ ಜಾರ್ಜ್ ಫರ್ನಾಂಡಿಸ್ ಇರ್ಬೋದು, ವಾಜಪೇಯಿ ಇರ್ಬೋದು, ಮಧುಲಿಮೆ ಇರ್ಬೋದು, ಮಧು ದಂಡವತೆ ಇರ್ಬೋದು, ಪ್ರತಿಯೊಬ್ಬರು ಯಾರು ಆ ಕಾಲದಲ್ಲಿ ಕಾಂಗ್ರೆಸ್ ಅಲ್ಲದೆ ಇರುವಂಥ ರಾಷ್ಟ್ರಭಕ್ತ ಈ ಈ ದೇಶದ ಲೀಡರ್ಸ್ ಇದ್ದರು, ಎಲ್ಲರನ್ನೂ ಅರೆಸ್ಟ್ ಮಾಡಿಬಿಟ್ಟಿದ್ರು.
ಹಾಂ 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 ಹಾಂ
ಇಪ್ಪ ಎಪ್ಪತ್ತೈದನೇ ಇಸ್ವಿ ಜೂನ್ ಇಪ್ಪತ್ತಾರನೇ ತಾರೀಕು ಎಮರ್ಜೆನ್ಸಿ ಡಿಕ್ಲೇರ್ ಆಯಿತು ದೇಶದ ಮೇಲೆ.
ಹಾಂ ಓಕೆ. ಓ ಓ ಹೋ ಹೋ ಹೋ
ಸಂವಿಧಾನ ಇಲ್ಲ, ಐದು ವರ್ಷಕ್ಕೆ ಇರುವಂಥ ಲೋಕಸಭೆನ ಆರೂವರೆ ವರ್ಷಕ್ಕೆ ಮಾಡಿದ್ರು.
ಓಕೆ.
ನಿಮ್ಗೆ ಗೊತ್ತಿದೆ, ಅಲಹಾಬಾದ್ ಹೈಕೋರ್ಟು ಇಂದಿರಾ ಗಾಂಧಿ ರಾಜನಾರಾಯಣ್ ಅವರು ಕೇಸ್ ಹಾಕೊಂಡಿದ್ರು, ಇಂದಿರಾ ಗಾಂಧಿ ಅವ್ರು ಗೆದ್ದಿದ್ದು ತಪ್ಪು ವಿಧಾನದಿಂದ ಗೆದ್ದಿದ್ದಾರೆ ಅವರು ಅಂತ.
ಹ್ಞೂ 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 ಹ್ಞೂ
ಅಲಹಾಬಾದ್ ಹೈಕೋರ್ಟ್ ಅದನ್ನ ಎತ್ತಿಡಿತು.
ಓಕೆ.
ಇಂದಿರಾ ಗಾಂಧಿ ಅವ್ರಿಗೆ ಹೇಳಿದ್ರು, ನೀನು ನೀನು ತಪ್ಪು ವಿಧಾನದಿಂದ ಗೆದ್ದಿದ್ದೀಯಾ, ರಿಸೈನ್ ಮಾಡಬೇಕು ನೀವು ಅಂತೇಳಿ ತೆಗ್ದಾಕ್ತವ್ರು.
ಹ್ಞೂ
ಅವ್ರನ್ನ ಅವ್ರ ಮೆಂಬರ್ಶಿಪ್ಪೇ ತೆಗ್ದಾಕ್ತು.
ಓ ಹೋ ಹೋ
ಆಮೇಲೆ ಅವರು ಸುಪ್ರೀಂ ಕೋರ್ಟಿಗೆ ಹೋಗಿ ಸ್ಟೇ ಮಾಡಿದ್ರು.
ಹಾಂ ಹಾಂ
ಸುಪ್ರೀಂ ಕೋರ್ಟಲ್ಲಿ ಕೃಷ್ಣಯ್ಯರ್ ಬೆಂಚು ನೀನು ಗೆದ್ದಿದ್ದು ತಪ್ಪು ಅಂತೇಳಿ ಹೇಳಿ ಅಲ್ಲೂ ನಿರ್ಣಯ ಕೊಡ್ತು.
ಓಕೆ ಓಕೆ ಹಾಂ
ಆಮೇಲೆ ದೇಶದ ಮೇಲೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡ್ಕೊಂಡು ಅಪೀಲ್ ಮಾಡಿ ಇನ್ಯಾರೋ ಜಡ್ಜ್ಗಳನ್ನ ಕರ್ಕೊಂಡು, ಅದೆಲ್ಲ ಹಿಸ್ಟ್ರಿ ಅದು.
ಹಾಂ ಹಿಸ್ಟರಿ ಹೌದು. ಹ್ಞೂ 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 ಹ್ಞೂ
ಆಮೇಲೆ ಸಂಜಯ್ ಗಾಂಧಿ, ಇಂದಿರಾ ಗಾಂಧಿ ಅವರೆಲ್ಲ ಉಪದ್ರ ಎಲ್ಲರಿಗೂ ಕೂಡ ಗೊತ್ತಿದೆ, ಎಮರ್ಜೆನ್ಸಿಯಲ್ಲಿ ಏನೇನು ಹಿಂಸೆ ಆಯಿತು ಏನು ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ಅದು ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ, ಅದು ಇಡೀ ಪ್ರಪಂಚ ಪ್ರಜಾಪ್ರಭುತ್ವವನ್ನು ನಿರ್ನಾಮ ಮಾಡಿದರು.
ಅಲ್ವಾ? ಓಕೆ.
ಓಕೆ.
ಯಾರು ಮಾತಾಡೋಂಗಿರಲಿಲ್ಲ, ಪತ್ರಿಕೆಗಳು ಬರೆಯೋಂಗಿರಲಿಲ್ಲ, ಮೀಡಿಯಾಗಳು ಈ ರೀತಿ ಎಲೆಕ್ಟ್ರಾನಿಕ್ ಮೀಡಿಯಾ ಏನೂ ಇರಲಿಲ್ಲ ಅವಾಗ, ಮಾಡ್ತಾಯಿದ್ರು.
ಹ್ಞೂ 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 ಓಕೆ.
ಹಾಗೆ ಅವತ್ತು ಏನಂದರೆ, ನಾನು ಜೈಲಿಂದ ಹೊರಗೆ ಬಂದೆ.
ಹ್ಞೂ
ಹೊರಗೆ ಬಂದ್ರ ಮೇಲೆ ಅಲ್ಲಿ ಮಿಲ್ಲಲ್ಲಿದ್ದೆ. ಆಮೇಲೆ ತಿರುಗಿ ನೋಡಲಿಲ್ಲ. ಈ ರೀತಿ ಹೋರಾಟ ಅದು ಇದು ಮಾಡ್ಕೊಂಡು ನನ್ನ ಬದುಕನ್ನು ಕಟ್ಕೊಂತ
ಹ್ಞೂ ಹ್ಞೂ
ಅದು ಜನ ನನ್ನನ್ನು ಪ್ರೀತಿ ಮಾಡೋಂಗಾಯ್ತು.
ಹೌದು.
ಎಲೆಕ್ಷನಿಗೆ ಕರ್ಕೊಂಡೋಗಿ ನಿಲ್ಲಿಸಿದ್ರು.
ಹಾಂ ಹಾಂ.
ನನಗೆ ಎಲೆಕ್ಷನ್ನು, ನಾನೊಂದು ಎಮ್ ಎಲ್ ಎ ಆಗ್ತೀನಿ ಕನಸು ಕೂಡ ನೀವು ಅಲ್ಲಿ ಯಾವಾಗ ಕೇಳಿದ್ರಲ್ಲ, ಕನಸು ಕೂಡ ಬೀಳಲಿಕ್ಕೆ ಸಾಧ್ಯ ಇರಲಿಲ್ಲ.
Yes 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 yes
ಅಂಥ ಕುಟುಂಬ, ಅಂಥ ಹಿನ್ನೆಲೆ, ಮನೆಯಲ್ಲೇ ಮೂರು ನಾಲ್ಕು ದಿವಸ ಉಪವಾಸ ಬೀಳುವಂಥ ಸಂದರ್ಭ.
yes yes correct. ಹ್ಞೂ ಹ್ಞೂ ಎಸ್.
ನಾನು ಪಿ ಯು ಸಿ ಓದಿ ಒಂದು ವರ್ಷ ಬಿಟ್ಬಿಟ್ಟೆ ಮಧ್ಯ, ಯಾಕಂದರೆ ಊಟಕ್ಕಿರಲಿಲ್ಲ.
ಹಾಂ ಹಾಂ
ನಾನು ನನ್ನ ತಂಗಿ ಇಲ್ಲೆಲ್ಲ ಇಲ್ಲಿ ಪಕ್ಕದಲ್ಲಿ ತೋಟಕ್ಕೆ, ಈಗ ನಾನು ಏನು ಮಾಡ್ತಾಯಿದ್ದೀನಿ ಆ ತೋಟಕ್ಕೂ ಉದಿ ಹಾಕಲಿಕ್ಕೆ, ಮಣ್ಣು ಹೊರಕ್ಕೆ, ಗೊಬ್ಬರ ಹೊರಲಿಕ್ಕೆ, ಅಗ್ತ ಕಡಿಲಿಕ್ಕೆ ನಾನು ನನ್ನ ತಂಗಿ ಬರ್ತಿದ್ವಿ.
ಹಾಂ. ಓ. ಹ್ಞೂ ಹ್ಞೂ.
ಸೇರೆಗಾರನ ಜೊತೆಗೆ ಕೂಲಿ ಮಾಡಿ ಒಂದು ಸೇರಕ್ಕಿ ನಾಲ್ಕಾಣೆ ತಗೊಂಡೋಗಿ ಒಂದು ಮೂರ್ನಾಲ್ಕು ತಿಂಗಳು ಊಟ ಮಾಡಿ, ಆಮೇಲೆ ನಮಗೊಂದು ಎರಡು ಮೂರು ಕಂಡು ಗದ್ದೆ ಇತ್ತು.
ಓ. ಹಾಂ ಹಾಂ ಹಾಂ. ಎಷ್ಟು ಜನ ಮಕ್ಕಳು ನೀವು?
ನಾನು ಹತ್ತು ಜನ ನಮ್ಮ ತಂದೆಗೆ, ನಾನೇ ಮೊದಲವನು, ಐದು ಹೆಣ್ಣು ಐದು ಗಂಡು.
ಹತ್ತು ಜನ ಮಕ್ಕಳು. ವಾವ್. ಓಕೆ. ಹಾಂ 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 ಹಾಂ.
ಹಾಗಾಗಿ ಕೆಟ್ಟ ಬಡತನ ಅದು ಈಗ ಯಾರಿಗೂ ಇಲ್ಲ ಬಿಡಿ, ಈಗ ಯಾರಿಗೂ ಇಲ್ಲ.
ಹ್ಞೂ ಹ್ಞೂ. ಎಸ್, ಹೌದು ಹೌದು ಹೌದು.
ಅವಾಗ ದುಡಿತೀನಿ ಅಂದರೆ ಕೂಲಿ ಕೊಡೋರು ಯಾರೂ ಇಲ್ಲ ನಮ್ಮೂರಲ್ಲಿ, ಕೂಲಿ ಕೊಡೋರು ಯಾರೂ ಇಲ್ಲ ಅಂತ ಒಂದು.
ಕರೆಕ್ಟ್. ಹ್ಞೂ ಹ್ಞೂ. ಕರೆಕ್ಟ್. ಬಹುಶಃ ಮಲೆನಾಡು ಭಾಗದಲ್ಲಿ ಸ್ವಲ್ಪ ಬಡತನ ಇದೆ ಈಗಲೂ, ದುಡ್ಡಿಗೊಂದು ವ್ಯಾಲ್ಯೂ ಇದೆ ಅಂತ ಹೇಳ್ತಾರೆ.
ಅಲ್ಲ ಪರವಾಗಿಲ್ಲ, ಆದರೂ ಈಗ ಸೋಮಾರಿಗೆ ಒಂದು ತೊಂದರೆ ಉಂಟು.
ಹಾಂ ಹಾಂ. ಹ್ಞೂ
ಕೆಲಸ ಮಾಡ್ತೀನಿ ಅಂದವನಿಗೆ ಈಗ ನೋಡಿ, ದಿನ ಬೆಳಿಗ್ಗೆ ಇದ್ದರೆ ಈ ಅಡಿಕೆ ತೋಟ ಮಾಡೋರು ಕೂಲಿಕಾರರ ಮನೆ ಎದುರುಗಡೆ ಇರ್ತಾರೆ, ಮನೆ ಒಂದು ಆಳು ಬಾರ ಅಂತ.
ಹ್ಞೂ. ಹೌದು, ನಿಜ. ಹಾಂ, ಒಂದು ಆಳು ಬನ್ನಿ. <laughs> ಕರೆಕ್ಟ್.
ಮೊದಲು ಆಳುಗಳು ಬಂದು ಸಾಹುಕಾರ ಮನೆ ಎದುರುಗಡೆ ನಿಲ್ತಿದ್ರು, ಏನಾದ್ರು ಒಂದು ಒಂದು ನಾಲ್ಕು ದಿವಸ ಕೆಲಸ ಕೊಡಿ ನಮಗೆ ಅಂತ.
ಹಾಂ ಹಾಂ ಹಾಂ. ಹೌದು ಹೌದು ಹೌದು.
ಉಲ್ಟಾ ಆಗ್ಬಿಟ್ಟಿದೆ ದಿನಗಳು.
Correct correct. ನೋಡಿ ವೀಕ್ಷಕರೇ, ನಾವಿಲ್ಲಿ ಮಾತಾಡ್ತಾ ಇದ್ವಿ, ಇಲ್ಲಿ ಅಡಿಕೆ ಹಾಕಿದ್ದಾರೆ.
ಹಾಗಾಗಿ
ಇದು ಮಲೆನಾಡು ಅಡಿಕೆ. ಬಹುಶಃ ಕರಾವಳಿ ಭಾಗದಲ್ಲಿ ಹೀಗೆ ಹಣ್ಣು ಅಡಿಕೆಯನ್ನ ತೆಗೆದು ಇಲ್ಲಿ ಈ ತರ ಬಿಸಿಲಿಗೆ ಆಯ್ದು ಆಮೇಲೆ ಅದನ್ನ ಹೊಡಿತಾರೆ. ಆದ್ರೆ ಮ ಮಲೆನಾಡು ಕಡೆ ಬಂದಾಗ ಇದನ್ನ ಹಸಿ ಅಡಿಕೆನೆ ಹಂಗೆ ಕೊಯ್ದು ಅದನ್ನೇನೋ ಬೇಯಿಸೋದು ಆ ಪದ್ಧತಿ ಇದೆ.
ಅಲ್ಲ, ಇದು ಹಣ್ಣು ಅಡಿಕೆ, ಗಿಡದಲ್ಲೇ ಹಣ್ಣಾಗಿರ್ತದಲ್ಲ, ಅದನ್ನು ಮಾತ್ರ ಒಣಗಿಸ್ತೀವಿ.
ಹಾ ಹೌದು, ಹಣ್ಣು ಅಡಿಕೆ ಕರೆಕ್ಟು. ಅದನ್ನ ಮಾತ್ರ ಇಲ್ಲಿ ಇದು ಮಾಡ್ತಾರೆ. ಹಾ,
ಹಸಿ ಇರುವಂಥ ಅಡಿಕೆನ ಕಟ್ ಮಾಡಿ ಬೇಯಿಸಿ ಒಣಗಿಸ್
ಓಕೆ. ನಮ್ಮ ಕರಾವಳಿ ಭಾಗದಲ್ಲಿ ಕಂಪ್ಲೀಟ್ ಹಣ್ಣಾಗೋರೆ ಬಿಟ್ಟೇನೆ ಅಡಿಕೆ ಇದು ಮಾಡ್ತಾರೆ.
ಬಿಡ್ತಾರೆ.
ನೋಡಿ, ಈ ಭಾಗದಲ್ಲಿ ಬಂದ್ರೆ ಇವ್ರ ಕಾರ್ಗಳಿದೆ. ಮೂರು ಕಾರ್ ಇದೆಯಾ ಸರ್ ನಿಮ್ಮ ಹತ್ರ?
ಮೂರು ಕಾರಿದೆ.
ಓಕೆ. ಜಾಸ್ತಿ ಓಡಾಡೋದು
ನಾನು ಭಾಳ ವರ್ಷದಿಂದ ಕೊಂಡ್ಕೊಂಡು ಕಾರನ್ನ ಮಾರಲ್ಲ.
ಯಾವ್ದದು?
ಅದು ಆ ಕಡೆ ಲಾಸ್ಟ್ ಇದೆಯಲ್ಲ ಅದು, ಅದನ್ನು ನೆಕ್ಸ್ಟ್ ಇದು ತೊಗೊಂಡಿದ್ದು ನಾನು.
ಓಕೆ. ಹಾಂ ಹಾಂ ಹಾಂ. ಮಾರುತಿ. ಓಕೆ.
ನಾನು ತೊಂಬತ್ನಾಲ್ಕರಲ್ಲಿ ಎಮ್ ಎಲ್ ಎ ಆದಾಗ ಎರಡು
ಹಾಂ
ಇದು ಮಾರುತಿ ವ್ಯಾನು, ನಾನೇ ಎಮ್ ಎಲ್ ಎ, ನಾನೇ ಡ್ರೈವರು.
ಓಕೆ. <laughs> ಓಕೆ, ಹೌದಾ?
ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರವರೆಗೆ ಎರಡು ಕಾರ್ಗಳು ನಂದು ಆಯುಷ್ಯ ಹೋಗಿ ನಾನು ಯಾರಿಗೋ ಕೊಟ್ಟೆ.
ಹಾಂ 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 ಹಾಂ
ಆಮೇಲೆ ಒಂದು ಜೀಪ್ ತೊಗೊಂಡಿದ್ದೆ, ಆಮೇಲೆ ಒಂದು ಎರ್ಟಿಗಾ ತೊಗೊಂಡೆ, ಅದು ಲಾಸ್ಟು.
ಓಕೆ. ಅದು ಆಚೆ ಇರೋದು.
ಅದು ಅದನ್ನು ಯಾರಿಗೂ ಮಾರಲ್ಲ.
ಹಾಂ ಹಾಂ ಓಕೆ.
ಅದೊಂದು ಐದು ಲಕ್ಷ ಓಡಿದೆ ಅದು.
ಓ, ಐದು ಲಕ್ಷ ಓಡಿದೆ.
ಹೌದು, ಅದನ್ನ ಹಂಗೆ ಇಟ್ಕೊಂಡಿದ್ದೀನಿ ನಾನು.
ಹಾಂ ಹಾಂ
ಅದರ ನೆಕ್ಸ್ಟು ಇದು ಇನೋವಾ, ಅದನ್ನು ತಗೊಂಡೆ.
ಇನೋವಾ. ಹಾಂ ಓಕೆ.
ಅದು ಈ ಸಾರಿ ಗೆದ್ದವಾಗ, ಈ ಕಳೆದ ಇದರಲ್ಲಿ ಗೆದ್ದವಾಗ ಇನೋವಾ ತೊಗೊಂಡಿದ್ದು.
ಹಾಂ ಹಾಂ ಓಕೆ.
ಅದು ಈಗ ಎರಡೂವರೆ ಲಕ್ಷ ಓಡಿದೆ.
ಓಡಿದೆ ಅಂದರೆ ಬೆಂಗಳೂರಿಗೆ ನೀವು ಕಾರಲ್ಲೇ ಟ್ರಾವೆಲ್ ಮಾಡ್ತೀರಾ?
ಇಲ್ಲ ಇಲ್ಲ, ಕಾರ್ನಲ್ಲಿ ಹೋಗೋದೇ ಇಲ್ಲ ನಾನು, ಟ್ರೈನ್ ಟ್ರೈನಲ್ಲಿ ಹೋಗ್ತೀನಿ.
ಹಾಂ ಹಾಂ ಫ್ಲೈಟಲ್ಲಿ ಹೋಗ್ತೀರಿ? ಟ್ರೈನಲ್ಲಿ ಹೋಗ್ತೀರಿ. Okay okay. ಇದು ಈಗ ತಗೊಂಡಿದ್ದಾ?
ಇದು ಈಗ ಎಲೆಕ್ಟ್ರಿಕ್ ಕಾರ್ ಇದು.
ಓಕೆ. ಹಾಂ ಹಾಂ
ಇದು ನಾನು ಅದಕ್ಕೆ ಡೀಸೆಲ್ ಹಾಕ್ಲಿಕ್ಕೆ ಆಗದೇನೆ ಇದು ತೊಗೊಂಡಿದ್ದು.
ಓ ಮೈ ಗಾಡ್. ಹಾಂ ಹಾಂ
ಅದು ಎರಡು ದಿವಸಕ್ಕೆ ಮೂರು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸ್ತೀನಿ ನಾನು ಅದಕ್ಕೆ, ಅಷ್ಟು ಓಡ್ತೀನಿ ನಾನು.
ಓಕೆ. ಅದಕ್ಕೆ ಹಾಂ ಓಕೆ.
ಒಂದು ದಿನಕ್ಕೆ ಆ್ಯಾವ್ರೇಜ್ ಇನ್ನೂರಿಂದ ಇನ್ನೂರೈವತ್ತು ಕಿಲೋಮೀಟ್ರ್ ಓಡ್ತೀನಿ ನಾನು.
ಹಾಂ ಓಡ್ತೀರಿ. Yes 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 yes.
ಹಾಗಾಗಿ ನನಗೆ ಅನ್ನಿಸ್ತು, ನಾನೊಂದು ಎಲೆಕ್ಟ್ರಿಕ್ ಕಾರ್ ಯಾಕೆ ತೊಗೊಳ್ಬಾರ್ದು, ಭಾಳ ಒಳ್ಳೆಯದು, ಭಾಳ ಒಳ್ಳೆ.
ಎಲೆಕ್ಟ್ರಿಕ್ ಬೆಸ್ಟ್ ಅಂತೀರಾ ಸರ್? ಭಾಳ ಒಳ್ಳೆಯದು. ಹಾಂ ಹಾಂ ಹಾಂ
ಅಂದರೆ ಇತ್ತೀಚೆಗೆ ಸುಳ್ಳು ಹೇಳ್ತಾರೆ ಇವರು, ಏ ಆರುನೂರು ಕಿಲೋಮೀಟ್ರ್ ಏಳ್ನೂರು ಕಿಲೋಮೀಟ್ರ್ ಬರ್ತೀನಿ ಅಂತ, ಅದು ಬರ್ತದೆ ಅಂತ ಸುಳ್ಳು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ನಾನ್ನೂರು ನಾನ್ನೂರೇ ಕಿಲೋಮೀಟ್ರ್ ಓಡ್ತದೆ.
ಹ್ಞೂ
ನನಗೆ ಈಗ ಈಗ ಈ ಕಾರ್ ತಂದ್ರ ಮೇಲೆ, ಎಲೆಕ್ಟ್ರಿಕ್ ಕಾರ್ ತಂದ್ರ ಮೇಲೆ ಒಂದು ಕಿಲೋಮೀಟ್ರಿಗೆ ಒಂದು ಕಾಲು ರೂಪಾಯಿ ಬೀಳುತ್ತೆ ಅಷ್ಟೇ.
ಹಾಂ ಹಾಂ ಅಷ್ಟೇ.
ಆ ಇನ್ನೋವಾ ಹದಿಮೂರು ರೂಪಾಯಿ ಬೀಳುತ್ತೆ ಒಂದು ಕಿಲೋಮೀಟ್ರಿಗೆ.
ಬೈಕಲ್ಲಿ ಓಡಾಡ್ದಂಗೆ ಆಗುತ್ತೆ. ಹಾಂ ಅಬ್ಬಾ,
ಮತ್ತು ಅದರ ಮೇಂಟೆನೆನ್ಸ್ ಕಾಸ್ಟ್ಲಿ, ಅದಕ್ಕೆ ಆಯಿಲ್ ಹಾಕಬೇಕು, ಡೀಸೆಲ್ ಹಾಕಬೇಕು.
ಒನ್ is to twelve. ಹಾಂ ಹಾಂ
ಇದಕ್ಕೇನೂ ಇಲ್ಲ, ಆಯಿಲ್ ಇಲ್ಲ.
ಹಾಂ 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 ನೀವು ಮಧ್ಯೆ ಲಾಂಗ್ ಹೋಗಬೇಕು ಅಂದರೆ ಎಲ್ಲಿ ಚಾರ್ಜಸ್ ಎಲ್ಲ ಪಾಯಿಂಟಲ್ಲಿ ಮಾಡ್ತಾರಾ ಹೆಂಗೆ?
ಹಾಗಾಗಿ ಅಲ್ಲಿ ಪಾಯಿಂಟ್ಗಳಿದ್ದಾವೆ.
ಇದ್ದಾವೆ. ಹಾಂ Okay okay.
ಇನ್ನು ಭಾಳ ಲಾಂಗ್ ಹೋಗ್ತಾ ಇಲ್ಲ ನಾನು. ಅದು ಇನ್ನೋವಾದಲ್ಲೂ ಏನು ಭಾಳ ಲಾಂಗ್ ನಾನು ಹೋಗಲ್ಲ.
ಹಾಂ ಹಾಂ ಓಕೆ.
ನಾನು ಟ್ರೈನು ಅದು ಇದು ಸಾಧ್ಯ ಆದರೆ ಬಸ್ಸಲ್ಲೂ ಹೋಗ್ತೀನಿ.
ಬಸ್ಸಲ್ಲಿ. ಹಾಂ ಎಸ್ ಎಸ್.
ಹೋಗ್ಬೇಕಷ್ಟೇ, ಯಾವುದ್ರಲ್ಲಿ ಹೋಗ್ಬೇಕು ಅನ್ನೋದು ಮುಖ್ಯ ಅಲ್ಲ.
ಇದು ನಿಮ್ಮ ಮನೆ ಬಾವಿನ ಇದೀಗ? ಇಲ್ಲಿಂದ ನೀರು ಹಳೆ ಬಾವಿ.
ಇದು ಹಳೆಯ ಬಾವಿ. ಈ ಬ ಮನೆ ನಾಗರಾಜರಾವ್ ಹೇಳಿದ್ನಲ್ಲ, ಈ ಮನೆ ಎಲ್ಲ ಕೊಟ್ಟು ಕೊಂಡ್ಕೊಂಡಿದ್ದು, ಈ ಕಾಂಪೌಂಡು ಇದೆಲ್ಲ ಇದೆ.
ಹಾಂ ಓಕೆ. ಹಾಂ
ಅದು ಬಾವಿ.
ಓಕೆ.
ಅದು ಬಾವಿಲಿ ಈಗ ನೀರೆತ್ತಲ್ಲ, ಒಂದು ಬೋರ್ವೆಲ್ ಹಾಕಿದ್ದೀನಿ, ಅದರಿಂದ ನೀರು ಎತ್ತೀನಿ.
Yes yes yes. ಓಕೆ. ಹಾಂ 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 ಹಾಂ
ಆ ಬಾವಿ ಹಾಗೆ ಇಟ್ಕೊಂಡಿದ್ದೀನಿ. ಈ ಮಳೆ ನೀರನ್ನು ಅದರಲ್ಲಿ ಇಂಗಿಸುವಂಥ ಕೆಲಸ ಮಾಡ್ತೀನಿ.
ಓಕೆ. ಈಗ ನಿಮ್ಮ ಮನೆ ಒಳಗಡೆ ಹೋಗೋಣ. ಅದಕ್ಕೂ ಮುಂಚೆ ನೀವು ಹೇಳಿದ್ರಿ ನಾನೇ ಎಮ್ ಎಲ್ ಎ ನಾನೇ ಡ್ರೈವರು ಅಂತ. ಸೊ ಅದು ಅದಕ್ಕಿಂತ ಮುಂಚೆಗೆ ಹೋದರೆ ನೀವೊಂದು ತ್ರೀ ಟೈಮ್ ಸೋಲನ್ನು ಕೂಡ ಅನುಭವಿಸಿದ್ರಿ. ಸೊ ಆ ಸೋತಾಗ್ಲೂ ಕೂಡ ನಿಮ್ಮನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಅವ್ರಿಗೆ ಬೇರೆ ಆಪ್ಷನ್ಗಳೇ ಇರಲಿಲ್ವಾ? ಅಥವಾ ನಿಮ್ಮ ಕೆಲಸ ಕಾರ್ಯಗಳು ಈ ಭಾಗದಲ್ಲಿ ಹಂಗಿತ್ತ ಹೇಗೆ ಅಂತ?
ಆಗಿಲ್ಲ. ನನಗೆ ಒಂದೇ ಅನ್ಸೋದಂದರೆ ಜನಕ್ಕೆ ಬೇಜಾರಾಗಿರ್ಬೋದು, ಇವನು ಇನ್ನು ಎಷ್ಟು ಸರಿ ಸೋಲ್ಸೋದು ಅಂತ.
ಓಕೆ. <laughs>
ಯಾಕೆಂದರೆ ನಾನು ಸೋತಾಗೆಲ್ಲ ಬೆನ್ನು ತೋರಿಸಿ ಹೋಗಲೇ ಇಲ್ಲ,
ಬಟ್ ಈಗ ನಿಮ್ಮನ್ನು ಸೋಲ್ಸೋದಕ್ಕೆ ಆಗಲ್ಲಲ್ಲ, ಐದು ಬಾರಿ ಗೆದ್ದಿದ್ದೀರಲ್ಲ.
ಅದು ಜನಕ್ಕೆ ಬಿಟ್ಟಿದ್ದು.
ಓಕೆ.
ಆದರೆ ನನ್ನ ಜೀವನದಲ್ಲಿ ಒಂದು ಎತಿಕ್ಕಿದೆ.
ಹಾಂ
ನೀವು ಹೇಳಿದ್ರಲ್ಲ, ನಾವು ಕನಸು ಕೂಡ ಕಟ್ಟಲಿಕ್ಕೆ ಆಗ್ತಿರಲಿಲ್ಲ ಹಿಂಗೆಲ್ಲ ಆಗ್ಬೋದು ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾನೊಂದು ದಿವಸ ಮಂತ್ರಿ ಆಗ್ತೀನಿ, ನಾನೊಂದು ದಿವಸ ಎಮ್ ಎಲ್ ಎ ಆಗ್ತೀನಿ, ಗೊತ್ತಿರಲ್ಲ.
ಹ್ಞೂ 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 ಹೌದು.
ಜನ ಪ್ರೀತಿ ಮಾಡಿದ್ರು, ಜನ ಓಟ್ ಕೊಟ್ಟರು, ಅವಕಾಶ ಕೊಟ್ಟರು.
ಓಕೆ ಓಕೆ
ಹಾಗಾಗಿ ಆದೆ.
ಹ್ಞೂ ಹ್ಞೂ ಹ್ಞೂ
ಆದ್ರ ಮೇಲೆ ಜನಕ್ಕೆ ನ್ಯಾಯ ದೊರಕಿಸ್ಬೇಕು, ಜನರ ಓಟಿಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು.
ಎಸ್ ಹೌದು. ಹ್ಞೂ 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 ಹ್ಞೂ
ಹಾಗಾಗಿ ಬನ್ನಿ,
ಇದು ಮನೆಯ ಒಳಗಡೆ. ಸೊ ಇಲ್ಲಿ ಕೂಡ ಒಂದು ಸಣ್ಣ ಕಚೇರಿ ಇದೆ. ಬಹುಶಃ ಇಲ್ಲಿ ಜಾಸ್ತಿ ಜನ ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಪರ್ಸನಲ್ ಮೀಟಿಂಗ್ಸ್ಗಳಿದ್ರೆ ಇಲ್ಲಿ ಮಾಡ್ಬೋದು. ಅಲ್ಲಿ ನೋಡಿ ವೀರೇಂದ್ರ ಹೆಗ್ಡೆ ಅವರು ಇದ್ದಾರೆ. ಇದು ಯಾವ ಯಾವ ಟೈಮ್ ಫೋಟೋ ಸರ್ ಇದು?
ಇದು ವೀರೇಂದ್ರ ಹೆಗ್ಗಡೆಯವರು ಇಲ್ಲಿ ತೀರ್ಥಹಳ್ಳಿಯಲ್ಲಿ ಒಂದು ರೈತ ಸಮಾವೇಶ ಮಾಡಿದ್ರು, ಬಹಳ ದೊಡ್ಡ ಪ್ರಮಾಣದಲ್ಲಿ, ಒಂದು ಐದಾರು ಸಾವಿರ ಜನ ಸೇರಿದ್ರು ಎರಡು ದಿನ.
ಹಾಂ ವಾ ವಾ ಹಾಂ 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 ಓಕೆ ಹಾಂ ಹಾಂ ಓಕೆ ಹಾಂ
ಆವಾಗ ಅವ್ರು ಬಂದಾಗ ತೆಗೆದಿದ್ದ ಫೋಟೋ ಯಾರೋ ಆ ರೀತಿ ಫ್ರೇಮ್ ಕಟ್ಟಿಸಿ ತಂದು ಕೊಟ್ಟರು.
ಓಕೆ.
ಅದು ಅಲ್ಲಿ ಇಟ್ಟಿದ್ದು ಅಲ್ಲೇ ಇದೆ.
ಇಲ್ಲಿ ಇರೋದೆಲ್ಲ ನಿಮಗೆ ಬಂದಿರೋದೆ, ಕೊಟ್ಟಿರೋದೆ.
ಅಯ್ಯೋ, ಅದೆಲ್ಲ ಮೂಟೆ ಕಟ್ಟಲ್ಲಿ ಇಟ್ಟಿದ್ದೀನಿ.
ಎಸ್ ಹಾಂ
ನನ್ನ ಮನೆ ಚಿಕ್ಕದಾಗಿದೆ, ನನಗೆ ಬಂದಂಥ ಕೊಡುಗೆಗಳು ತುಂಬ ದೊಡ್ಡದಿದೆ.
ಹಾಂ ದೊಡ್ಡದಿದೆ.
ಯಾರು ಬಂದರೂ ತಕ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ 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 ಕರೆಕ್ಟ್.
ಪುಸ್ತಕಗಳನ್ನೆಲ್ಲ ಹೈಸ್ಕೂಲಿಗೆ ಕೊಡ್ತೀನಿ.
ಹಾಂ ಹಾಂ
ಹಾಗಾಗಿ ಇದೀನಿ.
ಓ ಓಹೋ
ಅದೇ ಮನೆ, ಅದು ಮನೆಯನ್ನು ಸ್ವಲ್ಪ ಆಲ್ಟ್ರ್ ಮಾಡಿದ್ದೀನಿ. ಈ ಸೀಲಿಂಗ್ ಮಾಡಿದ ಆಮೇಲೆ ಆ ಗೋಡೆನೇ ಅದೇ ಹಳೆ ಗೋಡೆ ಇದೆ, ಈ ಗೋಡೆನೂ ಇದೆ, ಈ ಬಾಗಿಲು ಈ ಬಾಗಿಲೆಲ್ಲ ಆವಾಗಿಂದ.
ಹಾಂ ಓಕೆ ಹಾಂ ಹಾಂ ಒಳಗಡೆ ರೂಮ್ಸ್ಗಳ ಎಷ್ಟು ರೂಮ್ ಇದೆ ನಿಮ್ಮ?
ಓ ಇಲ್ಲ ಇಲ್ಲ, ಒಂದು ಎರಡು ರೂಮ್
ಓಕೆ, ಎರಡು ರೂಮ್ ಅಷ್ಟೇ.
ಇದು. ಬನ್ನಿ ಬನ್ನಿ ಬನ್ನಿ.
ಯಾರೆಲ್ಲ ಇರೋದು ಸರ್ ಮನೆಯಲ್ಲಿ? ಓ, ಬಾಳೆಕೊನೆ ನೋಡಿ, ಇಲ್ಲಿ ನೋಡಿ.
ಹಾಂ, ನಾನು ನಾನು ನನ್ನ ಹೆಂಡತಿ, ನನ್ನ ಮಗ, ನನ್ನ ಸೊಸೆ, ನನ್ನ ಮೊಮ್ಮಗ.
<laughs> ಓಕೆ. ಓ, ಇಷ್ಟು ಜನ.
ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದ್ದೀನಿ.
ಇದು?
ಇದು ನನ್ನ ತಂದೆ, ನನ್ನ ತಾಯಿ.
ಓ ವಾವ್, ಓಕೆ. ಹಾಂ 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 ಹಾಂ. ಸೊ ಎಲ್ಲ ಒಂದೇ ಮನೆಯಲ್ಲಿ ಇದ್ದೀರಿ, ಹುಡು ಕುಟುಂಬ. ಅದು ಫ್ಯಾಮಿಲಿನ?
ಅಲ್ಲ, ಅವ ನಾವು ನಮ್ಮದು ಇದು ಇದೊಂದು ಬೆಡ್ರೂಮು.
ಹಾಂ ಓಕೆ, ಇಲ್ಲಿದೆ.
ಹಾಂ,
ಹಾಂ, ಇದು ಒಂದು ರೂಮು. ಈಚೆ ಬಂದರೆ
ಈ ಕಡೆ ಈ ಕಡೆ ಇದು ನನ್ನ ಬೆಡ್ರೂಮು.
ಓ, ಇದು ಇಷ್ಟು ಸಿಂಪಲ್ಲು, ಏನು ಎಕ್ಸ್ಟ್ರಾ ಅಂತ ಏನಿಲ್ಲ.
ಈ ಕಡೆ ಹಿಂಗೆ ಎಷ್ಟು ಸಾಕಲ್ಲ.
ಇಲ್ಲಿ ನೋಡಿ ಎಷ್ಟು ಸಿಂಪಲ್ ಆಗಿದೆ ನೋಡಿ. ಹಾಂ, Araga Jnanendra ಅವರ ಬೆಡ್ರೂಮ್ ಇದು ನೋಡಿ ಇಲ್ಲಿ. ಯಾಕಂದ್ರೆ ನಾನೇ ನೋಡಿದ್ದೀನಿ, ನೀವು ಗೃಹ ಸಚಿವರಾಗಿದ್ದಾಗ ನಾವು ಬೆಂಗಳೂರಲ್ಲಿ ನೀವು ಒಂದು ಮನೆಗೆ ವಿಸಿಟ್ ಮಾಡ್ತೀರಿ ಅಂತ ನಾನು ಆ ಮನೆಗೆ ಬಂದಿದ್ದೆ. ನೀವು ಬರೋ ಮುಂಚೆ ಇಡೀ ಮನೇನ ಫುಲ್ ಚೆಕಪ್ ಮಾಡಿಬಿಟ್ಟು ಎಲ್ಲ ಸ್ಕ್ವಾಡ್ಗಳು ಬಂದು ವಿಸಿಟ್ ಮಾಡಿ ನೋಡ್ಕೊಂಡು ಹೋಗ್ತಾ ಇದ್ರು ಅವ್ರು. ಬೆಳಿಗ್ಗೆಯಿಂದ ಅದೇ ಕೆಲಸ ಮಾಡ್ತಾ ಇದ್ರು.
ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್
ಹಾ, ಹೋಮ್ ಮಿನಿಸ್ಟರ್ ಆಗಿದ್ದಾಗ. ಸೊ ನೋಡಿ, ಈಗ ಬಂದ್ರೆ ಎಷ್ಟು ಸಿಂಪಲ್ಲು, ಎಷ್ಟು ಸರಳವಾಗಿ ಇವ್ರು ಇದ್ದಾರೆ ಅನ್ನೋದು ಇಲ್ಲಿಗೆ ಬಂದ್ರೆ ಗೊತ್ತಾಗುತ್ತೆ ನೋಡಿ. ಕೆಲವ್ರು ಹೇಳ್ಬೋದು ನಾನು ಹಾಗೆ ಮನೆ ಕಟ್ಟಬೇಕು, ಹೀಗೆ ಮನೆ ಕಟ್ಟಬೇಕು ಅನ್ನುವಂಥ ಇರುತ್ತೆ. ಸೊ ಬೇರೆ ಎಲ್ಲೂ ಬೇರೆ ಮನೆಗಳಂತ ಏನಿಲ್ಲ ಅಲ್ವಾ ಸರ್? ಇದು ಒಂದೇ ಮನೆ ಇರೋದು, ಇದು ಒಂದೇ ಮನೆ.
ಇದು ಒಂದೇ ಮನೆ, ಬೇರೆ ಬಿಟ್ಟು ಬೇರೆ ಏನಿಲ್ಲ.
ಈಗ ಹಾ, ನೀವು ಎಮ್ ಎಲ್ ಎ, ಸೊ
ಬೆಂಗಳೂರಿನಲ್ಲಿ ಇವತ್ತು ಒಂದು ಸೈಟ್ ಇಲ್ಲ. ನಮ್ಗೆ ಫ್ರೀ ಸೈಟ್ ಕೊಡ್ಬೇಕು ಅವರು, ಅದು ಕಾಂಪ್ಲಿಕೇಶನ್ ಆಗಿ ನಿಂತಿದೆ, ಇನ್ನೂ ಕೊಡಲಿಲ್ಲ,
ಹಾ, ಯಾಕೆ ನಿಮ್ಗೆ ಅದ್ರ ಬಗ್ಗೆ ವ್ಯಾಮೋಹ ಇಲ್ವಾ ಅಥವಾ ಏನು ಅಂತ?
ಇರಲಿಲ್ಲ.
ಹಾ
ಆರಂಭದಲ್ಲಿ ವ್ಯಾಮೋಹ ಭಾಳ ಇರಲಿಲ್ಲ ನನಗೆ.
ಓಕೆ
ಮತ್ತು ಬೆಳೆದಿದ್ದೇ ಹೀಗೆ. ಆ ನಾಗರಾಜರಾವ್ ಅಂತ ಹೇಳಿದ್ನಲ್ಲ, ಅವರ ಸಹವಾಸವೇ ಆಗಿದ್ದು.
ಹಾ ಓಕೆ ಓಕೆ ಹಾಂ ಹಾಂ ಹಾಂ
ಆ ಮನುಷ್ಯ ಎಷ್ಟು ಸಿಂಪಲ್ ಅಂದರೆ, ಇಂಜಿನಿಯರು, ನೂರಾರು ಜನಕ್ಕೆ ಮನೆ ಕಟ್ಸ್ಕೊಟ್ಟಿದ್ದಾರೆ ಅವರು.
ಓಕೆ ಹಾಂ ಓಕೆ ಹಾಂ ಎಸ್ ಎಸ್ ಹ್ಞೂ ಹ್ಞೂ ಹ್ಞೂ
ಕಾಂಟ್ರಾಕ್ಟ್ ತೊಗೊತಿದ್ರು, ಮನೆ ಕಟ್ಸ್ಕೊಟ್ಟಿದ್ದಾರೆ. ಅಲ್ಲಿಯ ಒಂದೊಂದು ಮೂಟೆ ಒಂದೊಂದು ಕೆ ಜಿ ಸಿಮೆಂಟ್ ತಂದಿದ್ರು, ಅವರೊಂದು ದೊಡ್ಡ ಮನೆ ಕಟ್ಬೋದಾಗಿತ್ತು.
ಓಹೋ
ಅಲ್ಲಿ ಒಂದೊಂದು ಪೀಸ್ನ ಆಟ ತಂದಿದ್ರು, ಅವರಿಗೊಂದು ದೊಡ್ಡ ಮನೆ ಕಟ್ಬೋದಾಗಿತ್ತು.
ಹಾಂ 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 ಹಾಂ
ಇಲ್ಲವೇ ಇಲ್ಲ. ಅವರು ತೀರೋದ್ರ ಮೇಲೆ ಅವ್ರ ಅಳಿಯ ಅಲ್ಲೊಂದು ಮನೆ ಕಟ್ಟಿದ್ದಾರೆ, ಸಾಮಾನ್ಯದೊಂದು ಮನೆ ಆ ಜಾಗದಲ್ಲಿ.
ಹ್ಞೂ ಓಕೆ ಓಕೆ ಹಾಂ ಹಾಂ ಹಾಂ
ಅವ್ರಿಗೆ ಗಂಡು ಮಕ್ಕಳು ಇರಲಿಲ್ಲ, ಒಬ್ಬಳೇ ಮಗಳು.
ಓಹೋ ಹೋ ಹೋ ಹೋ
ಅವರ ಒಬ್ಬರು ಪ್ರೊಫೆಸರು ಬೆಂಗಳೂರಿನಲ್ಲಿ, ಅವ್ರಿಗೆ ಕೊಟ್ಟಿದ್ರು ಮಗಳನ್ನು.
ಹಾಂ ಓಕೆ.
ಹಾಗಾಗಿ ಅವರು ಅವ್ರ ಜೊತೆ ಬದುಕ್ತಿದ್ವಲ್ಲ, ಅವ್ರು ಹೆಂಗೆ ಅಂದರೆ ಎರಡು ಪಂಚೆ ಎರಡು ಶರ್ಟ್ ಅವರಿಗೆ, ಎರಡು ಪಂಚೆ ಎರಡು ಶರ್ಟು, ಒಂದು ತೊಳೆದು ಹಾಕಬೇಕು, ಒಂದು ಹಾಕ್ಕೊಳ್ಬೇಕು.
ಹಾಂ ಅಷ್ಟೇ. ಹ್ಞೂ ಹ್ಞೂ ಹ್ಞೂ
ಅದನ್ನು ಕೂಡ ಅವ್ರು ತೊಗೊಳ್ತಿರಲಿಲ್ಲ.
ಹ್ಞೂ ಹ್ಞೂ
ಅವರಿಬ್ಬರು ತಂಗಿಯರು ಬೆಂಗಳೂರಲ್ಲಿದ್ದರು.
ಹ್ಞೂ
ಅವರು ಅಣ್ಣಗೆ ಒಂದು ವರ್ಷಕ್ಕೆ ಒಂದು ಪಂಚೆ ಒಂದು ಶರ್ಟು, ಒಂದು ಪಂಚೆ ಒಂದು ಶರ್ಟು ಇಬ್ಬರು ತಂಗಿಯರು ಕಳಿಸ್ಕೊಡ್ತಿದ್ರು.
ಓಕೆ.
ಅವರಿಗೆ ಇವರು ಒಂದೊಂದು ಚೀಲ ಅಕ್ಕಿ ಕಳಿಸೋದು
ಹ್ಞೂ ಹ್ಞೂ ಓಕೆ ಹಾಂ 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 ಎಂಥ ಸಿಂಪಲ್.
ತಂಗಿಯರಿಗೆ. ಅದು ಅವ್ರ ಜೀವನದಲ್ಲಿ ನಾನು ನಾನು ಅದನ್ನೆಲ್ಲ ನೋಡ್ತಿದ್ದೆ. ಆ ಅಕ್ಕಿನ ಇಲ್ಲಿ ಲಾರಿಗೆ ಬುಕ್ ಮಾಡಿ ಕಳಿಸೋದು ನಾನೇ.
ಹಾಂ ಹಾಂ
ಅಲ್ಲಿಂದ ಅವರಿಗೆ ಪ್ಯಾಕೆಟ್ನಲ್ಲಿ ಬಟ್ಟೆ ಬರ್ತಿತ್ತು, ಒಂದು ಪಂಚೆ ಒಂದು ಶರ್ಟು, ಅದನ್ನೆಲ್ಲ ನೋಡ್ತಿದ್ದೆ ನಾನು.
ಎಸ್ ಎಸ್ ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರು ಹೇಳ್ತಿದ್ರು, ಅಗತ್ಯ ಎಷ್ಟಿದೆ ಅಷ್ಟೇ ಇಟ್ಕೊಂಡು ಬದುಕಬೇಕು, ಅವಾಗ ಸಂತೋಷವಾಗಿರ್ತೀವಿ ಅಂತ.
ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ನಿಮ್ಗೆ ಹೆಂಗಿದೆ ಅಂದರೆ, ನಾನಿವತ್ತು ಗಡ್ಡ ಹೊಡ್ಕೊಳ್ಳುವಾಗ ಬೇರೆ ಸೋಪ್ ವಾಟ್ರನ್ನು ಬಳಸೋದೇ ಇಲ್ಲ.
ಹ್ಞೂ
ನನ್ನ ಸ್ನಾನದ ಸೋಪನ್ನೇ
ಹ್ಞೂ
ಉಜ್ಕೊಂಡು ಅದರಲ್ಲೇ ಗಡ್ಡ ಹೊಡೆಯೋದು.
ಅದರಲ್ಲೇ ಮಾಡೋದು. ನಮ್ಮ ತಂದೆ ಅಥವಾ ನಮ್ಮ ಅಜ್ಜಂದಿರೆಲ್ಲ ಹಾಗೆ ಮಾಡ್ತಿದ್ದಿದ್ದು.
ಹೌದು, ಈಗ ಬರೀ ಆ ಸೋಪಿಗೆ ಎಷ್ಟು ದುಡ್ಡು ಖರ್ಚು ಮಾಡ್ತೀವಿ.
ಹಾಂ ಹಾಂ ಕರೆಕ್ಟ್. ಒಂದೊಂದು ಬ್ರ್ಯಾಂಡ್ ಇದೆ, ಆ ಬ್ರ್ಯಾಂಡಿಗೊಂದು ಬೆಲೆ ಇದೆ.
ಹಾಂ, ಅಲ್ಲ, ನಾನು ಏಕೆಂದರೆ ಇದನ್ನ ಹೇಳಿದ್ದು.
ಹಾಂ ಹಾಂ
ಮತ್ತು ಅವರು ಚಪ್ಪಲಿನೇ ಹಾಕ್ತಿರಲಿಲ್ಲ, ಹಾಗೆ ಬರೀ ಕಾಲಲ್ಲಿ ನಡೆಯೋದು.
ಹ್ಞೂ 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 ಓಕೆ.
ತೀರ್ಥಹಳ್ಳಿಗೆ ಹೋಗೋದಾದ್ರೆ, ಆರೋಗ್ಯದಿಂದ ತೀರ್ಥಹಳ್ಳಿ ಹೋಗೋದಾದ್ರೆ ಚಪ್ಪಲಿ ಒಂದು ಜೊತೆ ಇಟ್ಕೊಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ತೀರ್ಥಹಳ್ಳಿ ಹೋಗುವಾಗ ಅದನ್ನ ಹಾಕೊಂಡು ಹೋಗ್ತಾರೆ. ಮರ ಯಾರೋ ಉಗುಳ್ತಾರೆ, ಯಾರೋ ಇದು ಮಾಡ್ತಾರೆ, ಅದು ಮೆಟ್ಕೊಂಡು ಹೋಗ್ಬೇಕಲ್ಲ ಅಂತೇಳಿ ಹೇಳಿ ಹಾಕೊಂಡು ಹೋಗೋದು. ಹಳ್ಳಿಲಿ ಏನು ತೊಂದರೆ ಇಲ್ಲ ಅಂತ ಹೇಳಿ.
ಓಕೆ ಓಕೆ
ಇಷ್ಟು ಸಿಂಪಲ್ ಲೈಫ್. ಒಬ್ಬ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ನೀವು ಕಲ್ಪನೆ ಮಾಡಲ್ಲ ಆ ಕಾಲದಿಂದ. ಇವತ್ತೇನು ಸಿಕ್ಕಾಪಟ್ಟೆ ಲಕ್ಷಗಟ್ಟಲೆ ಜನ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ ಇದ್ದಾರೆ.
ಹೌದು ಹೌದು ಹೌದು
ಅರವತ್ತು ಅರವತ್ತೆರಡರಲ್ಲಿ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಅಂತ ಹೇಳಿದ್ರೆ ಯೋಚನೆ ಮಾಡಿ, ಅವ್ರನ್ನ ದೇವ್ರು ನೋಡೋದು ನೋಡ್ತಿದ್ರು ಜನ.
ಹೌದು ಹೌದು
ಆ ಮನುಷ್ಯ ಇಲ್ಲಿ ಬಂದು ಒಂದು ರೈಸ್ ಮಿಲ್ನ ವಹಿಸ್ಕೊಂಡು ನಮ್ಮಂಥವ್ರನ್ನೆಲ್ಲ ಇಟ್ಕೊಂಡು ಇಲ್ಲಿ ಶೋಷಣೆ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಆರ್ಗದಲ್ಲಿ ಒಂದು ಅಂಗಡಿ ಇತ್ತು, ಅವ್ರಿಗೆ ಎಷ್ಟು ಸಾಮಾನು ಕೊಡ್ತಿದ್ರು, ಎಷ್ಟು ರೇಟ್ ಹಾಕ್ತಿದ್ರು, ಏನು ಅಂತ ಗೊತ್ತಾಗ್ತಿರಲಿಲ್ಲ, ಎಷ್ಟು ಲೆಕ್ಕ ಬರೀತಿದ್ರು ಅಂತ ಗೊತ್ತಾಗ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಸುಮಾರು ಆಸ್ತಿ ಎಲ್ಲ ಅವರಿಗಾಯ್ತು, ಮಂಗಳೂರಿನವರು ಅವರು.
ಓಕೆ. ಹಾಂ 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 ಹಾಂ
ಸೊ ಆವಾಗ ಬಂದು ಇಲ್ಲಿ ಸ್ಥಾಪನೆ ಮಾಡಿದ್ದವರು. ಇಂಟ್ರೆಸ್ಟ್ಲೆಸ್ ಲೋನ್ ಕೊಡ್ತಿದ್ರು ಅವರು.
ಓಹೋ ಹಾಂ
ಅವ್ರ ಹತ್ರ ದುಡ್ಡಿದ್ದಿದ್ದಲ್ಲ, ತುಂಬ ಜನ ಅವ್ರ ಸ್ನೇಹಿತರಿದ್ರು. ಏ ಕೊಡಯ, ಒಂದು ಒಂದು ಹತ್ತು ಸಾವಿರ ಕೊಡಯ, ಒಂದು ಇಪ್ಪತ್ತು ಸಾವಿರ ಕೊಡಯ ಅಂತ ಇಸ್ಕು ಬರ್ತಿದ್ರು.
ಇವ್ರು ಯಾರಿಗ ತೆಗೆದು ಕೊಡ್ತಿದ್ರು, ಬೆಳೆದ್ರ ಮೇಲೆ ಭತ್ತ ತಂದು ಕೊಡ್ತಿದ್ರು ಅವರು ರೈಸ್ ಮಿಲ್ಲಿಗೆ.
ಓಕೆ. ಹ್ಮ್ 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 ಹ್ಮ್.
ಹೀಗೆ ಅದೊಂದು ವಿಚಿತ್ರ ಲೈಫ್ ಅದು.
ಹೌದು.
ಒಂದೊಂದು ಸರಿ ಯೋಚನೆ ಮಾಡಿದ್ರೆ ಈ ಮನುಷ್ಯ ಹುಚ್ಚನ ನಿಜವಾಗ್ಲೂ ಹಿಂಗೆ ಮಾಡ್ತಾನ ಅಂತ ಅನ್ನಿಸ್ತಾ ಇತ್ತು.
ಹ್ಮ್ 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 ಹ್ಮ್. ಹೌದು.
ಅವ್ರ ಜೇಬಲ್ಲಿ ದುಡ್ಡಿದ್ರೆ ಚೇಳಿದ್ದಂಗೆ ಚಡಪಡಿಸೋರು.
ಹ್ಮ್ ಹ್ಮ್. ಕರೆಕ್ಟ್.
ಯಾರಿಗಾರು ಎತ್ತಿ ಕೊಡಬೇಕು ಅವರು ಒಂದು ಮೂವತ್ತು ಪೈಸೆ ಇನ್ಯಾರ್ದು ಹತ್ರ ಇಸ್ಕೊಂಡು ಬಸ್ಸಲ್ಲಿ ಬರ್ಬೇಕು ಅವರು. ನನಗೆ ಮೋಟ್ರ್ ಬೈಕ್ ಕೊಡಿಸಿದ್ರು, ಅವ್ರು ಕೊನೆಯವರೆಗೂ ಸೈಕಲ್ನಲ್ಲಿ ಓಡಾಡ್ತಿದ್ರು.
<laughs> ಹಾಂ ಹಾಂ. ವಾ ವಾ ವಾ.
ನೀವು ಕಲ್ಪನೆ ಮಾಡೋಕ್ಕಾಗಲ್ಲ ಇಂಥ ಒಬ್ಬ ಸಮಾಜ ಸೇವಕ ಇದ್ದಾನೆ.
ಬಹುಶಃ ಅಂಥವನ ಜೊತೆ ಇರೋಕ್ಕೋಸ್ಕರ ನಿಮಗೆ ಅದರ ಗಾಳಿ ಸೋಕಿರಬಹುದು ಅಂತ ನಾನು ಅನ್ಕೊಂತೀನಿ.
ಅದೇ ಅದೇ ನಾನು ಅಲ್ಲಿಗೆ ಹೇಳಲಿಕ್ಕೆ ಹೇಳಲಿಕ್ಕೆ ಹೊರಟಿದ್ದು ಏನಂದರೆ, ನನಗೆ ಹಾಗಾಗಿ ಈಗಲೂ ಜಾಸ್ತಿ ಬಟ್ಟೆ ಈಗ ಈಗ ನಾನು ನನ್ನ ಹತ್ರ ಇರೋ ಬಟ್ಟೆ ಲೆಕ್ಕ ಹೇಳಿದ್ರೆ ನಾ ಅವ್ರು ಬದುಕಿದ್ರು ಕಪಾಳ ಕೊಡಿತಿದ್ರು, ಇಷ್ಟು ಬಟ್ಟೆ ನಿಂಗೆ ಹಾಕಬೇಕು ಅಂತ.
ಎಸ್, ಹೌದು. ಹಾಂ ಹಾಂ. ಹ್ಮ್. ಹ್ಮ್.
ನನ್ನ ಹತ್ರ ಒಂದು ಎಂಟತ್ತು ಜೊತೆ ಬಟ್ಟೆ ಇದೆ ಈಗ,
ಓಕೆ. ಹ್ಮ್ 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 ಹ್ಮ್.
ನಿನಗೆ ಅಗತ್ಯ ಇತ್ತ ಅಂತ ಕೇಳ್ತಿದ್ರು ಅವರು. ಹಂಗಾಗಿ ಅವರಿಗೇನೋ ವಂಚನೆ ಮಾಡ್ತಾ ಇದ್ದೀನಿ ಅಂತ ನಂಗೊಂದು ಸಮ್ಮ ಸಣ್ಣ ಅಳುಕಿದೆ.
ಅಳುಕು.
ಅದು ನಂಗೆ ಅನಿವಾರ್ಯ ಅಲ್ಲ.
<laughs> ಏನು ಮಾಡಂಗಿಲ್ಲ.
ದಿನಕ್ಕೆ ಎರಡು ಸರಿ ಬಟ್ಟೆ ಬದಲಾಯಿಸ್ಬೇಕಾಗ್ತದೆ. ಒಂದೊಂದು ಸರಿ ನಾವು ಹೋಗ್ತೀವಿ, ಎಲ್ಲೋ ಮುದುರ್ತದೆ, ಎಲ್ಲೋ ಕೊಳಕಾಗ್ತದೆ, ಎಲ್ಲೋ ಚಾ ಬೀಳ್ತದೆ, ಹಿಂಗಾಗ್ತದೆ.
ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ, ಕರೆಕ್ಟ್, ಹೌದು. ಹ್ಮ್ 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 ಹ್ಮ್.
ಅದಕ್ಕಾಗಿ ರಕ್ಷಣೆಗಿರಲಿ ಅಂತ.
ಎಸ್ ಎಸ್. ಅಲ್ಲೊಂದು ಫೋಟೋ ಕಾಣಿಸ್ತಿದೆ ಸರ್, ಅದು ಯಾರದು?
ಅದು ಹಾಂ, ನನ್ನ ಐದು ಜನ ತಮ್ಮಂದರು, ಐದು ಜನ ತಂಗಿಯರು.
ಹಾಂ ಹಾಂ. ಓಕೆ. ಓ ಹೋ ಹೋ ಹೋ, ಎಲ್ಲ ಒಂದೇ ಫ್ರೇಮಲ್ಲಿದ್ದೀರಾ?
ಹೌದು, ನನ್ನ ತಮ್ಮನ ಮಗಳ ಮದುವೆ ಸಂದರ್ಭದಲ್ಲಿ
ಹಾಂ. ಓಕೆ. ಇದು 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 ಮುಚ್ಚಿಗೆ ಮನೆ ಅಲ್ವಾ?
ಅದೊಂದು ಫೋಟೋ ತೆಗ್ಸಿದ್ದು.
ಹಾಂ ಹಾಂ.
ಹೌದು ಹೌದು, ರೂಮ್ ಇದೆ, ಒಂದು ರೂಮ್ ಇದೆ.
ಮೇಲ್ಗಡೆ ಮತ್ತೆ ರೂಮ್ ಇದೆಯಾ? ಓಕೆ ಓಕೆ. ಹಾಂ,
ನಾವು ಹೋಗೋದೇ ಇಲ್ಲ, ಯಾ ಬಳಕೆನೇ ಆಗ್ತಾ ಇಲ್ಲ.
ಹೋಗೋದಿಲ್ಲ. ಹಾಂ, ಓಕೆ.
ಯಾವ್ದಾದ್ರು ಬೇಡದಿದ್ದ ವಸ್ತು ಎಲ್ಲ ಅಲ್ಲಿ ಹಾಕಿಟ್ಟಿರ್ತೀವಿ.
ತುಂಬ ನೀಟ್ ಆ್ಯಂಡ್ ತುಂಬ ಕ್ಲೀನ್ ಆಗಿದೆ ಇವ್ರ ಮನೆ. ಅದು ಬಹುಶಃ ಅಮ್ಮ ಮಾಡಿರಬೇಕು ಅಂತ ಅನ್ಕೊಂತೀನಿ.
ಅಮ್ಮ ನನ್ನ ಸೊಸೆ ಉಜ್ತಾರೆ.
ಸೊ ಹಾಂ, ಎಲ್ಲ ಹಾಂ ಹಾಂ ಹಾಂ. ಬಾಳೆಗೊನೆ ನೋಡಿ, ಮಲೆನಾಡಿಗೆ ಬಂದರೆ ಇದೆಲ್ಲ ನೋಡೋಕೆ ಸಿಗುತ್ತೆ ನಮಗೆ, ಬೇರೆ ಎಲ್ಲೂ ಸಿಗಲ್ಲ ಇದು. ಮುಚ್ಚಿಗೆ ಮನೆ ಇರ್ಬೋದು, ಹತ್ತೋದಕ್ಕೊಂದು ಮೆಟ್ಟಿಲು ಇರ್ಬೋದು. ಸೊ ಇದು ಇದೆಲ್ಲ ಬಹುಶಃ ಕರಾವಳಿ ಮಲೆನಾಡು ಭಾಗದಲ್ಲಿ ಮಾತ್ರ ಸಿಗೋದು, ಇದು ಬೇರೆ ಎಲ್ಲೂ ಸಿಗೋದಿಲ್ಲ ಅಲ್ವಾ?
ಇದು ಸಾಮಾನ್ಯ ಅದು.
ಎಸ್. ಹೀಗೆ ನೀವು ಮುಂದಕ್ಕೆ ಹೋದರೆ ಅಗೈನ್ ನಾವಲ್ಲಿ ಏನು ಅಡಕೆ ತೋರಿಸಿದ್ವಲ್ಲ, ಹಾಂ, ಅಲ್ಲಿಗೆ ಹೋಗುತ್ತೆ ನೋಡಿ ಸೇಮ್.
ಹಿಂದೆ ಅಲ್ಲಿ ಅಂಗಳ ಇದೆಯಲ್ಲ, ಹ್ಞೂ,
ಅಂದರೆ ಇಲ್ಲಿ ಎಂಟ್ರಿ ಆಗಿ ಅಲ್ಲಿ ಎಕ್ಸಿಟ್ ಆಗ್ಬೋದು. ಆ ಕಡೆ ಇರೋದು ರೂಮ್ಸ್ಗಳ ಸರ್ ಅದು?
ಅದು ಅದು ಕೊಟ್ಟಿಗೆ ಸ್ಟೋರು.
ಹಾಂ ಹಾಂ. ಓಕೆ. ಅಲ್ಲೇನೋ ಟೈರ್ಸ್ಗಳೆಲ್ಲ ಇಟ್ಟಿದ್ದೀರಾ ನೀವು ಯೂಸ್ ಮಾಡಿರೋದಾ?
ನಾವು ಯೂಸ್ ಮಾಡಿದ್ದು ಹಳೆ ಟೈರು.
ಓಕೆ, ಹಳೆ ಟೈರ್ಗಳು.
ಯಾರಾದರೂ ತಗೊಂಡೋಗಿ ಅಂತ ಹೇಳ್ತೀನಿ, ತಗೊಂಡೋಗ್ತಾರೆ ಕೆಲವರು.
ಹಾಂ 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 ಹಾಂ.
ಹಳೆ ಟೈರ್ ಉಪಯೋಗಿಸೋರು ಇರ್ತಾರಲ್ಲ, ತಗೊಂಡು ಹೋಗ್ತಾರೆ.
ಹೌದು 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 ಹೌದು. ಹ್ಞೂ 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 ಹ್ಞೂ.
ಅದು ವೇಸ್ಟ್ ಆಗಬಾರ್ದು ಅಂತ ನಮ್ಮೂರಲ್ಲೇ ಕೆಲವರು ಗಾಡಿಗಳನ್ನ ಇಟ್ಕೊಂಡಿದ್ದಾರೆ.
ಎಸ್ ಎಸ್ ಎಸ್. ಹ್ಞೂ ಹ್ಞೂ ಹ್ಞೂ. ನಿಮ್ಮ ತೋಟ ಗದ್ದೆಗಳಲ್ಲೇ ಇದಾವ ಇದಕ್ಕಿಂತ ಆಚೆ?
ಇಲ್ಲಿ ಇಲ್ಲಿಂದ ಇಲ್ಲಿಂದ ಒಂದು ಅದೇ ತೋಟ ಅಂತ ಹೇಳಿದ್ರೆ ಅವರೇ ಕೊಡಿಸಿದ ತೋಟ.
ಹಾಂ, ಅವರೇ ಕೊಡಿಸಿದ್ದು. ನೀವಾಗಿ ಏನು ತಗೊಂಡಿಲ್ವಾ?
ಹದಿನೈದು ಎಕರೆ ಹದಿನೈದು ಎಕರೆ ಕುಷ್ಕಿ, ಐದೂವರೆ ಎಕರೆ ಅಡಿಕೆ ತೋಟ ಅಂತ
ಹಾಂ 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 ಹಾಂ.
ಇಷ್ಟಿತ್ತು. ಆ ಕುಷ್ಕಿನಲ್ಲಿ ಒಂದಷ್ಟು ರಬ್ಬರ್ ಹಾಕಿದ್ದೀನಿ, ಒಂದು ಎರಡು ಎಕರೆ ಆಯ್ ಆಯಿಲ್ ಫಾರ್ಮ್ ಹಾಕಿದ್ದೀನಿ, ಒಂದು ಹದಿನೈದು ಇಪ್ಪತ್ತು ತೆಂಗಿನ ಗಿಡಗಳಿದ್ದಾವೆ.
ಎಲ್ ಹಾಂ. ಓಕೆ. ನಾನು ನೀವು ಓಕೆ,
ನನಗೆ
ಸಾಕು, ಬದುಕಿಗೆ ಸಾಕು ಅಂತ.
ಬೇಕಾಷ್ಟಾಗುತ್ತಲ್ಲ.
ಹಾಂ ಹಾಂ. ಮಗ ಏನು ಮಾಡ್ಕೊಂಡಿರೋದು?
ನನ್ನ ಮಗ ಈಗ ಇದನ್ನೇ ಮಾಡ್ತಾ ಇದ್ದಾನೆ.
ಓ ಹೋ ಹೋ.
ರೈತಾಪಿ ಮನೆ.
ಓ ಹೌದಾ, ಓಕೆ.